ವಿಡಿಯೋ ಏನಂತಂದ್ರೆ, ಲಾಸ್ಟ್ ಟೈಮ್ ನಾನು ಮಾಡಿದ್ದೆ ಹನುಮಾನ್ ಚಾಲೀಸ ಬಗ್ಗೆ. ಹನುಮಾನ್ ಚಾಲೀಸನ ಬಗ್ಗೆ ನನಗೆ ಎಫೆಕ್ಟ್ ಆಗಿರೋದ್ರ ಬಗ್ಗೆ, ನಾನು ಹನುಮಾನ್ ಚಾಲೀಸ ಹೇಳಿದ್ರಿಂದ ನನ್ನ ಜೀವನದ ಏಳಿಗೆ ಯಶಸ್ಸಿನ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದೇ ಆ ವಿಡಿಯೋ ಏನು ನೋಡಿದ್ದೀರಲ್ಲ, ಎಷ್ಟು ಜನ ನನಗೆ ಕೇಳಿದ್ದಾರೆ ಏನಂತಂದ್ರೆ, ಹನುಮಾನ್ ಚಾಲೀಸಾನ ಎಷ್ಟು ಬಾರಿ ಪಠಿಸ್ಬೇಕು, ಹನುಮಾನ್ ಚಾಲೀಸ ಹೇಳೋಕ್ಕಿಂತ ಮುಂಚೆ ನಾವು ಯಾವ ಥರ ರೆಡಿ ಇರಬೇಕು, ಪ್ರಿಪ್ರೇಷನ್ ಯಾವ ಥರ ಇರಬೇಕಂತ ನನಗೆ ಒಂದಿಷ್ಟು ಇನ್ಸ್ಟಾದಲ್ಲೇ DM ಮಾಡಿದ್ದಾರೆ, ನೆಕ್ಸ್ಟು ಯೂಟ್ಯೂಬಲ್ಲಿ ಕಮೆಂಟ್ ಕೂಡ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋ ಅವ್ರಿಗೋಸ್ಕರ ಅಷ್ಟೇ ಅಲ್ಲದೆ ನಾನು ಇನ್ನೂ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕಂತ ಇತ್ತು. ಬಟ್ not only ನನಗೆ ಯೂಟ್ಯೂಬ್ ಅಷ್ಟೇ ಅಲ್ಲ, ಬೇರೆ ಬೇರೆ ಕೆಲಸ ಕೂಡ ಇರ್ತದೆ, ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಯೂಟ್ಯೂಬ್ ಜೊತೆನೇ ಇರ್ತೀನಿ. ಸೊ ಏನಪ್ಪ ಅಂದರೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಹನುಮಾನ್ ಚಾಲೀಸಾನ ನೀವು 108 ಸರಿ ಜಪಿಸ್ತೀರಾ, ಅಥವಾ 54 ಸರಿ ಜಪಿಸ್ತೀರಾ, ಅಥವಾ 42 ಸರಿ ಜಪಿಸ್ತೀರಾ, ಅಥವಾ 21 ಬಾರಿ ಜಪಿಸ್ತೀರಾ, ಅಥವಾ 11 ಬಾರಿ ಜಪಿಸ್ತೀರಾ, ಅಥವಾ 7 ಬಾರಿ, 5 ಬಾರಿ, 1 ಬಾರಿ ಅಂತ ಇರುತ್ತೆ. ಸೊ ಇಷ್ಟು ಎಲ್ಲ ಇರುತ್ತೆ. ನೀವು ಯಾವುದನ್ನ ಎಷ್ಟು ಸಾರಿ ಜಪಿಸಿದ್ರೆ ನಿಮಗೇನು ಬೆನಿಫಿಟ್ಟು ಹನುಮಾನ್ ಚಾಲೀಸಿಂದ, ಇದು ನಿಮಗೆ ಗೊತ್ತಿರಬೇಕಲ್ಲ. ಸೊ ನನ್ನ ಜೀವನದಲ್ಲಿ ದೊಡ್ಡ ಒಂದು ಚೇಂಜಸ್ ಕೊಟ್ಟಂಥ ನನ್ನ ಆರಾಧ್ಯ ದೈವ ಹನುಮ, ನನ್ನ ಇಷ್ಟ ದೈವ, ಆರಾಧ್ಯ ದೈವ. ಸೊ ಚಿರಋಣಿ ನಾನು ಯಾವಾಗಿದ್ರು. ಯಾಕಂದರೆ ನನಗೆ ಅಷ್ಟೊಂದು ಶಕ್ತಿ ಮತ್ತು ಏನಂದರೆ ಬುದ್ಧಿ ಯೋಚನೆ ಚೆನ್ನಾಗಿರ್ಬೇಕು. ನಾವು ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು, ಸುಣ್ಣ ಯಾವುದು, ಹಾಲು ಯಾವುದು ಅನ್ನೋ ತಿಳ್ಕೊಳ್ಳೋ ಈ ಜಗತ್ತಲ್ಲಿ, ತುಂಬ ಕನ್ಫ್ಯೂಸ್ ಜಗತ್ತಲ್ಲಿ ಕ್ಲಾರಿಟಿ ಸಿಗುತ್ತೆ ನಿಮಗೆ ಹನುಮಾನ್ ಚಾಲೀಸ ಹೇಳೋದ್ರಿಂದ. ಸೊ ಸುಣ್ಣದ ನೀರು ಯಾವುದು, ಹಾಲಿನ ನೀರು ಯಾವುದು ಅಂತ ತಿಳ್ಕೊಳ್ಳೋಷ್ಟ್ರಾಗೆ ನಮ್ಮ ಅರ್ಧ ಜೀವನ ಆಯುಷು ಕಳೆಯೋಷ್ಟ್ರೊಳಗೇ ಆ ಒಂದು ಬೇಗ ನಿಮ್ಮ ಚಿಕ್ಕ ಏಜಲ್ಲಿ, ನೀವು ಏನು ಏಜ್ ಇದ್ರೋ ಗೊತ್ತಿಲ್ಲ, ಬಟ್ ನೀವು ಹನುಮಾನ್ ಚಾಲೀಸನ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ನೋಡಿ, ಈ ಒಂದು ಏಜಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ನಾವು ಯಾರ ಜೊತೆ ಸೇರಬೇಕು, ಯಾರ ಜೊತೆ ನಮ್ಮ ಸಹವಾಸ ಬೇಡ. ಸೊ ಇಷ್ಟೆಲ್ಲ ನಿಮಗೆ ಅನುಭವ ಕೊಡೋದು ಒಂದೇ ಒಂದು ನಾನು ಹೇಳ್ತೀನಿ, ಅದು ಏಕೈಕ ಮಂತ್ರ ಅಂದರೆ ನಮ್ಮ ಹನುಮ ಚಾಲೀಸ ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೂಡ ಹಂಗೆ ನನ್ನ ಲೈಫ್ ಹೆಂಗಿತ್ತಂತಂದ್ರೆ ನನಗೆ ಯಾರು ನಂಬಬೇಕಂತ ಗೊತ್ತಿರಲಿಲ್ಲ, ಯಾರನ್ನ ಜೊತೆ ಸಹವಾಸ ಮಾಡ್ಬೇಕಂತ ಗೊತ್ತಿರಲಿಲ್ಲ, ಎಲ್ಲರೂ ನಮ್ಮವರೇ, ಎಲ್ಲರೂ ಒಳ್ಳೆಯವರೇ ಅಂದ್ಕೊಂಡು ಹೋಗಿ ಹೋಗಿ ಎಷ್ಟೋ ಪೆಟ್ಟುಗಳು ತಿಂದಿದ್ದೇನೆ ನಾನು. ಸೊ ಹಿಂಗಿರುವಾಗ ಹನುಮಾನ್ ಚಾಲೀಸದೇ ಇಲ್ಲಿದೆ ಇದು. ಸೊ ಹನುಮಾನ್ ಚಾಲೀಸದಲ್ಲಿ ಏನಿದೆ ಒಂದು ಲೈನ್ ಅಂತಂದರೆ, ಸೊ ನನಗೆ ಸಜ್ಜನರ ಸಂಘ ಬೇಕು, ನಾನು ನನ್ನಲ್ಲಿರೋ ಕೆಟ್ಟಗಳನ್ನು ದೂರ ಮಾಡು, ಸಜ್ಜನರ ನಿಂತರ ಸಜ್ಜನರ ಸವಾಸ ನನಗೆ ಬೇಕು ಅನ್ನೋ ಥರ ಒಂದು ಲೈನ್ ಇದೆ, ಓಕೆನಾ. ಸೊ ನೀವು ಕೂಡ ಆ ಹನುಮಾನ್ ಚಾಲೀಸ ಏನು 40 ವರ್ಸಸ್ ಇದೆಯಲ್ಲ, 40 ವರ್ಷ ಏನಿದೆಯಲ್ಲ ಪದ್ಯಗಳು, ಅದನ್ನು ಹೇಳ್ದಂಗೆ ನಿಮಗೆ ಅಷ್ಟು ನಿಮ್ಮ ಬಾಡಿ ಮೈಂಡ್ ಎಲ್ಲ ಕ್ಲೆನ್ಸ್ ಆಗುತ್ತದೆ ಪರ್ಟಿಕ್ಯುಲರಾಗಿ. ಸೊ ಇವಾಗ ನೀವು ಒಂದು ಸರಿ ಹೇಳ್ತೀರಾ ಅಂದ್ಕೊಳ್ಳಿ, ಓಕೆನಾ. ಒಂದು ಸರಿ ಹೇಳಿದರೆ ನಿಮ್ಗೆ ಏನು ಸಿಗುತ್ತೆ? ಒನ್ ಟೈಮ್ ನಾನು ಇವಾಗ ಜಪ ಮಾಡ್ತೀನಿ, ಓಕೆ. ಯಾರಿಗೆಲ್ಲ ಟೈಮ್ ಇರಲ್ಲ, ಅನುಷ್ಠಾನ ಮಾಡ್ಬೋದು ನೀವು ಹನುಮಾನ್ ಚಾಲೀಸನ 21 ದಿನ ಅನುಷ್ಠಾನ ಮಾಡ್ಬೋದು, ಏನೋ 11 ದಿನ ಕೂಡ ಅನುಷ್ಠಾನ ಮಾಡ್ಬೋದು, 48 ದಿನ, ಆಮೇಲೆ 108 ದಿನ ಕೂಡ ಮಾಡ್ಬೋದು. ಬಟ್ ನಮ್ಮ ಹೆಣ್ಮಕ್ಳಿಗೆ ಅಂತ ಬಂದರೆ 21 ದಿನ ಲಾಸ್ಟ್ ಅಂತ ಹೇಳ್ತೀನಿ. 11 ದಿನ ಮಾಡ್ಬೋದು, ಆಮೇಲೆ 21 ದಿನ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ದಿನ ಇಲ್ಲ. ಯಾಕಂದರೆ ನಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತಲ್ವಾ. ಸೊ ಪೀರಿಯಡ್ಸ್ ಟೈಮಲ್ಲಿ ನಾವು ಹನುಮನ ಜಪ ಮಾಡಬಾರ್ದು. ಯಾಕಂದರೆ ಇವಾಗ ಎಷ್ಟೋ ಸೈನ್ಸ್ ಇದೆ, ಈ ಥರ ಎಲ್ಲ ತಿಳ್ಕೊಂಡು ಅದನ್ನು ಯಾಕೆ ಮಾಡಬಾರ್ದು ಅಂತ ಕೇಳಿದರೆ, because mentally ನಾವು ಫಿಟ್ಟಾಗಿರಬೇಕು. ಏನೇ ಒಂದು ಹನುಮಾನ್ ಚಾಲೀಸ ಅಷ್ಟೇ ಅಲ್ಲ, ಏನೋ ಪೂಜೆ ಆಗಲಿ, ಏನೇ ಒಂದು ಜಪ ಮಾಡ್ತಿದ್ದೀವಿ ಅಂದರೆ ಮೆಂಟಲಿ ಚೆನ್ನಾಗಿರಬೇಕು. ಸೊ ನಮಗೆ ಪೀರಿಯಡ್ಸ್ ಟೈಮಲ್ಲಿ ಏನಿರುತ್ತೆ, ನಾವು ಮೆಂಟಲಿ ಅಬ್ನಾರ್ಮಲ್ ಇರ್ತೀವಿ. ನಮಗೆ ಆದ ಒಂದು ಏನಂದರೆ ಅನೆಕ್ಸಿಟಿ ಇರುತ್ತೆ, ಆ್ಯಂಗರ್ ಇಶ್ಯೂ ಜಾಸ್ತಿ ಇರುತ್ತೆ. ಯಾರು ನಾರ್ಮಲ್ ನಮ್ಮ ಫ್ಯಾಮ್ಲಿಯವರೇ ನಮ್ಮ ಜೊತೆ ಮಾತಾಡಿದ್ರೆ ನಮಗೆ ಸಹಿಸ್ಕೊಳಕ್ಕಾಗ್ತಿರಲ್ಲ, ಅಷ್ಟೆಲ್ಲ ನಮಗೆ ಇನ್ನರ್ಲಿ ಆ ಇಶ್ಯೂ ಇರುತ್ತೆ. ಅದಕ್ಕೆ ದೇವರು ಆ ಟೈಮಲ್ಲಿ ಅವರು ಚಾಲೀಸ ಹೇಳಬಾರ್ದು ಅಂದರೆ ಚಾಲೀಸ ಅಂತಲ್ಲ, ದೇವ್ರ ಪೂಜೆ ಆಯ್ತು ಏನು ಮಾಡಬಾರ್ದು, ಅವ್ರು ರೆಸ್ಟಲ್ಲಿರಲಿ. ಸೊ 25 ಡೇಸ್ ಕಂಟಿನ್ಯೂಸ್ ಆಗಿ ಅವರು ಫ್ಯಾಮ್ಲಿ ಪ್ರತಿಯೊಂದರಲ್ಲಿ ಬ್ಯುಸಿ ಶೆಡ್ಯೂಲ್ಡಲ್ಲಿರ್ತಾರೆ. ಸೊ 5 ಡೇಸ್ ಮಾತ್ರ that taken rest. ಯಾಕಂದರೆ ಅವತ್ತು ಅವ್ರ ಪೂಜೆನೂ ಕೆಲವ್ರಿರುತ್ತೆ, ಈಗ ಇಷ್ಟು ಸೈನ್ಸಲ್ಲಿ ಈ ಪೀರಿಯಡ್ಸ್ ಎಲ್ಲ ಏನು ನಡಿ ಹೋಗೋಣ ಮಾಡೋಣ ಅಂತಿರುತ್ತೆ, ಮಾಡ್ಬೋದು, ಅದಕ್ಕೆ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಳ್ಳಿ. ಬಟ್ ಏನಂತಂದರೆ ನೀವು ಮೆಂಟಲಿ ಫಿಟ್ ಇರಲ್ಲ, ಇದು ತಿಳ್ಕೊಳ್ಳಿ. ನಿಯರ್ ನಮಗೆ ಇನ್ನೊಂದು 3 ಡೇಸ್ ಪೀರಿಯಡ್ಸ್ ಇದೆ ಅಂದರೆ ನಾವು ಎಷ್ಟು ಯಾರು ಏನೇ ಮಾತಾಡಿದ್ರು ಅಷ್ಟು ಸಿಟ್ಟು ಮಾಡ್ಕೋತೀವಿ ಗೊತ್ತಲ್ವ. ನಮ್ಗೆ ಅದು ಆಗ್ತಿರಲ್ಲ, ಆ್ಯಂಗರ್ ಇಶ್ಯೂ ಜಾಸ್ತಿ ಆಗ್ತಿರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ. ಸೊ ಈ ಟೈಮಲ್ಲೂ ನಿಮಗೆ ಜಪ ತಪಗಳು ಬೇಡ ಅಂತ ನಮ್ಮ ಸನಾತನ ಧರ್ಮ, ನಮ್ಮ ಹೆಮ್ಮೆ ಹಿಂದೂ ಧರ್ಮದವರು ಸೊ ಅದನ್ನು ಅವಾಯ್ಡ್ ಮಾಡಿದ್ದಾರೆ. ಬೇಡ, ಅವರು ಒಂದು 5 ಡೇಸ್ ಅವಾಯ್ಡ್ ಇರಲಿ ಅಂತೆ. ಸೊ ನೀವು ಕೂಡ ಹನುಮಾನ್ ಚಾಲೀಸ ಹೇಳುವಾಗ 5 ದಿನ ಬೇಡ ಅಂತ ಹೇಳ್ತೀನಿ. ಪರ್ಸ್ನಲಿ ನಾನು ಕೂಡ ನನ್ನ ಪೀರಿಯಡ್ 5 ಡೇಸ್ ನಾನು ಕನ್ಸಿಡರ್ ಮಾಡ್ತೀನಿ. 5 ಡೇಸ್ ಮುಗಿಯೋವರೆಗೂ ನಾನು ದೇವ್ರ ಹತ್ರನೂ ಹೋಗೋಲ್ಲ, ನೆಕ್ಸ್ಟ್ ಚಾಲೀಸ ಕೂಡ ಏನೂ ಹೇಳೋದಿಲ್ಲ, ಯಾಕಂದರೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಆಮೇಲೆ ಅವರು ಕೂಡ, ದೇವರು ಕೂಡ ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರಲ್ಲ, ಸೊ ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕಂತ ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ಏನು ಅಂತಂದರೆ, ಹನುಮಾನ್ ಚಾಲೀಸನ ನೀವು ಎವ್ರಿ ಡೇನೂ ಚಾಂಟ್ ಮಾಡ್ಬೋದು, ಪ್ರತಿದಿನ ಹೇಳಬೇಕು. ಕೆಲವರಿಗೆ ಮೈಂಡಲ್ಲಿರುತ್ತೆ ಟ್ಯೂಸ್ಡೇ ಸ್ಯಾಟರ್ಡೆ ಅಷ್ಟೇ ಹೇಳಬೇಕು ಅಂತ, ಇಲ್ಲ, ಆ ಥರ ಇಲ್ಲ, ಏನೂ ಇಲ್ಲ. ಟ್ಯೂಸ್ಡೇ ಸ್ಯಾಟರ್ಡೆ, ಟ್ಯೂಸ್ಡೇ ಯಾಕೆ ಹೇಳಬೇಕು ಅಂದರೆ, ಮಂಗಳವಾರ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಅದು ಹನುಮನ ವಾರ. ಮಂಗಳಕಾರ, ಮಂಗಳ ಮೂರ್ತಿ ಅಂದರೆ ಹನುಮ, ಹನುಮ ಹುಟ್ಟಿದ್ದು ಮಂಗಳವಾರ ದಿನ. ಸೊ ಹಾಗಾಗಿ ಮಂಗಲ ಮೂರ್ತಿ ಅವನು. ನೀವು ಅದು ಮಂಗಳವಾರ ಏನಾದರೂ ಹನುಮಾನ್ ಚಾಲೀಸ ಹೇಳಿದರೆ ಅದು ನೀವು ಆಂಜನೇಯಂಗೆ ಡೆಡಿಕೇಟ್ ಮಾಡ್ದಂಗೆ. ಇವಾಗ ನನ್ನ ಬರ್ಡೇ ಯಾವಾಗೆ ಮಾರ್ಚ್ 9 ಅಂದ್ಕೊಳ್ಳಿ. ಈಗ ಮಾರ್ಚ್ ನಾ ಹುಟ್ಟಿದ ದಿನ ನನಗೆ ಯಾರಾದರೂ ಬಂದು ನನ್ನ ವ್ಯಕ್ತಿತ್ವದ ಬಗ್ಗೆ, ನನ್ನ ಮೆಂಟಾಲಿಟಿ ಬಗ್ಗೆ, ನನ್ನ ಒಳ್ಳೆಯ ಕೆಲಸದ ಬಗ್ಗೆ ಹೊಗಳ್ತಾ ಇದ್ದರೆ ನಾನು ಖುಷಿಯಾಗ್ಬಿಡ್ತೀನಿ, ಓಕೆನಾ? ಲೈಕ್ ನನಗಿರೋ ಈ ಮಾಡ್ರೇಟ್ ಲೈಫಲ್ಲಿ ನಾ ಏನು ಮಾಡ್ಬೋದು, ಅವ್ರಿಗೆ ನಾ ಖುಷಿಯಾಗಿ ಒಂದು ಟ್ರೀಟ್ ಕೊಡಬಲ್ಲೆ, ಅಥವಾ ಅವರು ನನಗೆ ಖುಷಿ ಇಟ್ಕೊಡೋದಂತ ಅವ್ರಿಗಿನ್ನೂ ನಾನು ಸ್ಟೋರಿ ಸ್ಟೇಟಸ್ ಏನೇ ಇಂಥ ಲೈಫಲ್ಲಿ ನಾನು ಏನಾದರೂ ಮಾಡ್ಬೋದು ಅಷ್ಟೇ. ಬಟ್ ಹನುಮಾನ್ ದಿನ ನೀವು ಮಂಗಳವಾರ ಏನಾದರೂ ಹನುಮಾನ್ ಚಾಲೀಸ ಹೇಳಿದರೆ ನಿಮಗೆ ಬೆನಿಫಿಟ್ ಚೆನ್ನಾಗಿರುತ್ತೆ, ಹನುಮ ಫುಲ್ ಖುಷಿ ಆಗಿಬಿಡ್ತಾನೆ. ಸೊ ಹಂಗಾಗಿ ನಿಮಗೆ ಡಬಲ್ ಗ್ರೇಸ್ ಸಿಗುತ್ತೆ, ಓಕೆನಾ? ಸೊ ಮಂಗಳವಾರ ನಿಮಗೆ ಯಾವುದು ಏನೂ ಸಿಗಲ್ಲ ಅಂತಲ್ಲ, ಡೈರೆಕ್ಟ್ ಆಂಜನೇಯನಿಂದ ನಿಮ್ಗೆ ಆಶೀರ್ವಾದ ಸಿಗೋ ಸಾಧ್ಯತೆ. ಯಾಕಂದರೆ ಹನುಮ ಹುಟ್ಟಿದ ದಿನ ಅದು, ಹನುಮಂಗೋಸ್ಕರ ನೀವು ಡೆಡಿಕೇಟ್ ಮಾಡ್ದಂಗೆ ಆಗ್ತದೆ ಹನುಮಾನ್ ಚಾಲೀಸನ. ಇನ್ನು ಶನಿವಾರ ಅಂತ ಬಂದರೆ, ಶನಿವಾರ ನೀವು ಹೇಳಿದರೆ ಏನಾಗ್ತತಿ ಅಂತಂದರೆ, ನಿಮ್ಮ ಸಾಡೆ ಸಾತಿ ಅಂದರೆ ಶನಿ ಮತ್ತು ರಾಹು ಈ ಪ್ರಾಬ್ಲಮಲ್ಲೇ ನಾವು ಎಷ್ಟೋ ಜನ ಸಿಕ್ಕಾಕೊಳ್ಳೋದು, ಇದನ್ನು ತಿಳ್ಕೊಡ್ರಿ ಫಸ್ಟು. ಸೊ ನಮ್ಗೆ ಏನೋ ಒಂದು ಪ್ರಾಬ್ಲಮ್ ನಡೀತಿದೆ ನಮ್ಮ ಜೀವನದಲ್ಲಿ, ತುಂಬ ಸುಖ ಮತ್ತು ಯಶಸ್ಸು, ಏಳಿಗೆ, ಪ್ರಗತಿ, ಕೀರ್ತಿ ಎಲ್ಲವೂ ಸಿಗ್ತಾ ಇದೆ ಅಂದರೆ ನಮ್ಮ ಜೀವನದಲ್ಲಿ ಶನಿ ಕಾಟ ಇಲ್ಲ, ರಾಹು ಕಾಟ ಇಲ್ಲ, ಕೇತುಗಳ ಕಾಟ ಇಲ್ಲ. ಸೊ ನಮಗೆ ಶುಕ್ರ ಗ್ರಹ ಚೆನ್ನಾಗಿರುತ್ತೆ, ಬುಧ ಗ್ರಹ ಚೆನ್ನಾಗಿರುತ್ತೆ, ಸೂರ್ಯಗ್ರಹ ಚೆನ್ನಾಗಿರುತ್ತೆ, ಚಂದ್ರಗ್ರಹ ಚೆನ್ನಾಗಿರುತ್ತೆ ನಮ್ಮ ಜೀವನದಲ್ಲಿ. ಸೊ ಇಷ್ಟೆಲ್ಲ ಚೆನ್ನಾಗಿರುವಾಗ ನಾವು ಏನು ಮಾಡಿದರೂ ಚೆನ್ನಾಗಿ ವರ್ಕ್ ಆಗ್ತಿರುತ್ತೆ. ನಾವು ಏನೋ ಒಂದು ಕೆಲಸ ಮಾಡಿದರೆ ಕ್ಲಿಕ್ ಆಗಿಬಿಡ್ತೀವಿ. ಬಟ್ ನಮಗೆ ಈ ಮಂಗಳವಾರ ಹನುಮಾನ್ ಚಾಲೀಸ ಹೇಳಿ ನೋಡಿ, ನಮ್ಮಲ್ಲಿ ಒಂದು ಕುಜಗ್ರಹ ಅಂತಿರುತ್ತೆ, ಅದೇನಾದರೂ ಡಿಆಕ್ಟಿವೇಟ್ ಆದರೆ ನಮ್ಗೆ ಏನೋ ಒಂದು ಸ್ವಲ್ಪ ಕಿರಿಕಿರಿ, ಆಮೇಲೆ ಎಮೋಷನ್ ಜಾಸ್ತಿ ಸಿಟ್ಟು ಬರೋದು, ಯಾರು ಏನೇ ಹೇಳಿದ್ರು ಅದನ್ನು ತಡ್ಕೊಳಕ್ಕಾಗ್ಲಾರ್ದೆ ಅವ್ರ ಜೊತೆ ಜಗಳ ಆಡೋದು, ಈ ಥರ ಎಲ್ಲ ಆಗ್ತಿರುತ್ತೆ. ಸೊ ನಾವು ಮಂಗಳವಾರ ಏನಾದರೂ ಹನುಮಾನ್ ಚಾಲೀಸ ಹೇಳಿದರೆ ಅದು ಕುಜಗ್ರಹ ಏನಾಗುತ್ತೆ ಶಾಂತಿ ಆಗ್ತದೆ. ಸೊ ಒಂದು ಕಾಮ್ ಡೌನ್ ಬಂದಾಗ ನಾವೆಲ್ಲ ಆರಾಮಾಗಿರ್ತೀವಿ. ಯಾರೇನೇ ಮಾತಾಡಿದ್ರು, ಯಾರೇನೇ ಕೇಳಿದ್ರು ಹೌದು ಕರೆಕ್ಟ್, ಇದು ಪೇಷನ್ಸ್ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ನೀವು ಸ್ಯಾಟರ್ಡೆ ಹೇಳ್ತೀರಲ್ಲ, ಸ್ಯಾಟರ್ಡೆ ಹೇಳಿದ್ರೆ ಶನಿ ಸಾಡೆ ಸಾತಿ ಯಾರಿಗೆ ನಡೀಲಿ, ಎಲ್ಲರಿಗೂ ಎಷ್ಟು ಜೀವನದಲ್ಲಿ ಈಗ ಹೊಸ ವರ್ಷ ಬಂತು ನೋಡಿ, ಎಷ್ಟು ಜನ ಹೇಳ್ತಿರ್ತಾರೆ ಈ ರಾಶಿಯವರಿಗೆ ಸಾಡೆ ಸಾತಿ ಇದೆ, ಈ ರಾಶಿಯವ್ರಿಗೆ. ನಾನು ಯಾವತ್ತೂ ನಂಬಂಗಿಲ್ಲ, ನಾ ಸಾಡೆ ಸಾತಿ ಇರಬಹುದು, ಇರಲಿ, ನನ್ನ ಇದರಲ್ಲಿ ಇರಬಾರ್ದು ಅಂತ ಅಲ್ಲ, ಇರಲಿ ಪರವಾಗಿಲ್ಲ. ಬಟ್ ನನ್ನ ಜೊತೆ ಯಾರಿದ್ರೆ ಹನುಮ ಇದ್ದಾನೆ. ನಾ ಯಾವಾಗ ಹನುಮನ್ನ ನೆನೆಸ್ಕೊತೀನಿ ಅವಾಗ ನನ್ನಿಂದ ಸಾಡೆ ಸಾತಿ ದೂರ ಆಗ್ತೈತಿ ಅನ್ಕೊತೀನಿ. ನಿಜವಾಗ್ಲೂ ನೀವು ಶನಿವಾರ ದಿನ ಆಂಜನೇಯನ ಚಾಲೀಸ ಹೇಳಿ ಹನುಮನ್ ಗುಡಿಗೆ ಹೋಗಿ ಬನ್ನಿ, ನಿಮಗಿರೋ ಒಂದು ಶನಿ ದೋಷ ಸಾಡೆ ಸಾತಿ ಪಕ್ಕ ದೂರ ಆಗ್ತದೆ. ನಾನು ಬರ್ಕೊಡ್ತೀನಿ. ನಾ ಇದರಲ್ಲಿ ಇಷ್ಟು ಕ್ಲಾರಿಟಿ ಇದ್ದೀನಿ ಅಂದ್ರೆ ನಾನು ಬಿಲೀವ್ ಮಾಡ್ತೀನಿ. ನಾನು ನಿಮಗೆ ಬೇಕಾದರೆ ಎಲ್ಲಾದರೂ ಹೇಳ್ತೀನಿ, ನಾನು ಇಷ್ಟು 100% ನಾನು ಹೇಳ್ತೀನಿ. ನಿಮಗೆ ಸಾಡೆ ಸಾತಿ ಇದ್ದರೆ ಶನಿವಾರ ದಿನ ಅಥವಾ ಮಂಗಳವಾರ ಹೇಳಿ ಚೆನ್ನಾಗಿರ್ತದೆ. ಮತ್ತು ರಾಹು ಕೇತುಗಳದು ಶನಿ ಕಾಟ ಎಲ್ಲ ದೂರ ಆಗ್ತದೆ, ಲೈಫ್ ಚೆನ್ನಾಗಿರುತ್ತೆ. ನಮ್ಮ ಲೈಫ್ ಯಾವಾಗ ಚೆನ್ನಾಗಿರುತ್ತೆ ಗೊತ್ತಾ? ಬರೀ ದುಡ್ಡಿದ್ರೆ ಚೆನ್ನಾಗಿರ್ತೇವಾ? ಇಲ್ಲ, ನಮ್ಮ ಮಾನಸಿಕವಾಗಿ ನೆಮ್ಮದಿ ಚೆನ್ನಾಗಿರ್ಬೇಕು. ನಮಗೆ ಇನ್ನರ್ ಫೀಲಿಂಗ್ ಆನಂದಮಯವಾಗಿರಬೇಕು. ಇನ್ನರ್ಲಿ ನಾವು ಪೀಸ್ಫುಲ್ ಆಗಿದ್ದಾಗ ನಮ್ಮ ಲೈಫ್ ಚೆನ್ನಾಗಿರ್ತದೆ. ಈಗ ದುಡ್ಡು ಬೇಕು ಇಲ್ಲ ಅಂದಿಲ್ಲ, ಸೊ ಇವಾಗ ದುಡ್ಡು ಇರುತ್ತೆ, ಬಟ್ ಏನೋ ಒಂದು ಒಳಗಡೆ ಇನ್ನರ್ ಫೀಲಿಂಗ್ ಚೆನ್ನಾಗಿಲ್ಲ ಅಂದರೆ ನಮ್ಗೆ ಅದು ನೆಮ್ಮದಿ ಅನ್ನಿಸ್ತಿರಲ್ಲ. ಬಟ್ ನೀವು ಹನುಮಾನ್ ಚಾಲೀಸ ಹೇಳ್ತಾ ಹೇಳ್ತಾ ಬಂದಂಗೆಲ್ಲ ನಿಮ್ಗೆ ಇನ್ನರ್ಲಿ ಫೀಲಿಂಗ್ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಬಹಳ ಬಿಲೀವ್ ಮಾಡ್ತೀನಿ. ಬರೀ ಡೈರೆಕ್ಟ್ ಟಾಪಿಕ್ ಬರ್ತೀನಿ. ಸೊ ನಾನು ಒಂದು ಟಾಪಿಕ್ ಸ್ಟಾರ್ಟ್ ಮಾಡಿದ್ರೆ ಇನ್ನೆಲ್ಲ ಹೋಗ್ತೀನಿ, ಅಷ್ಟು ಅನುಭವ ಇದೆ ನನಗೆ ಹನುಮಾನ್ ಚಾಲೀಸ ಬಗ್ಗೆ. ನಾನು ಎಷ್ಟು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕಾಗಲಾರ್ದಷ್ಟು ತುಂಬ ಅನುಭವ ಇದೆ ನನ್ನ ಲೈಫಲ್ಲಿ, ಅದು ನನ್ನ ಪರ್ಸ್ನಲ್ಲಿ ಅಷ್ಟೇ. ಸೊ ನೀವು ಫಸ್ಟು ಏನಾದರೂ ದಿನ ನನಗೆ ಟೈಮ್ ಇಲ್ಲ, ನಾನು ಒಂದೇ ಸರಿ ಹನುಮಾನ್ ಚಾಲೀಸ ಪಠಿಸ್ತೀನಿ ಅಂದರೆ ನಿಮಗೆ ಆಂಜನೇಯನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲಿರುತ್ತೆ. ಸೊ ನೀವೆಲ್ಲೇ ಹೋಗಲಿ, ಮನೆ ಬಿಟ್ಟು ಹೊರಗಡೆ ಹೋದವರು ಮನೆ ಒಳಗೆ ಬರ್ತಾ ಮನೆ ಸೇರ್ತೇವೆ ಮತ್ತೆ ಅನ್ನೋದೇ ಡೌಟ್ ಅಲ್ವಾ? ಈಗಿನ ಜನ್ರೇಷನ್ ಹೊರಗಡೆ ನೀವು ನೋಡ್ಬೋದು ಎಷ್ಟು ಟ್ರಾಫಿಕ್ ಇರುತ್ತೆ. ಹುಬ್ಳಿ ಬಿಕಮ್ ಎ ಬ್ಯಾಂಗ್ಳೂರ್, ಹುಬ್ಳಿ ಬ್ಯಾಂಗ್ಳೂರ್ ಆಗ್ತಾಯಿದೆ ಸದ್ಯದ್ರಲ್ಲೇ. ಅಷ್ಟು ರಶ್ಶು, ಎಲ್ಲರ ಕಾರು ಬೈಕು, ಯಪ್ಪ ಬೇಡ, ರೋಡ್ ಕ್ರಾಸ್ ಮಾಡುವಾಗ ಯೂ ಟರ್ನ್ ತೊಗೊಳ್ಳೋವಾಗ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತೈತೆ ನನಗಂತೂ. ಸೊ ಇಂಥದ್ರಲ್ಲೆಲ್ಲ ನಾವು ಹಿಂಗೆ ಹೋಗಿ ಮನೆಗೆ ಸೇಫಾಗಿ ಬರ್ತೀವಿ ಅಂತಂದರೆ ಅದೊಂದು ಗಾಡ್ ಗ್ರೇಸ್ ಅಂತ ಹೇಳ್ತೀನಿ. ಸೊ ನೀವು ಡೈಲಿ ಒನ್ ಡೇ ಹನುಮಾನ್ ಚಾಲೀಸಾನ ದಿನಕ್ಕೆ ಒಂದು ಸಾರಿನಾದರೂ ನೀವು ಪೂಜೆ ಆದಮೇಲೆ, ನಿಮ್ಮ ಸ್ನಾನ ಆದಮೇಲೆ ದೇವ್ರ ಮುಂದೆ ಕುತ್ಕೊಂಡು ಹನುಮಾನ್ ಚಾಲೀಸಾನ ನೀವು ಹೇಳಿದರೆ ನಿಮ್ಗೆ ಆಬ್ವಿಯಸ್ಲಿ ಆಂಜನೇಯನ ಗ್ರೇಸ್ ಇರುತ್ತೆ, ಒಳ್ಳೆ ಆಶೀರ್ವಾದ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಸುಧಾರಿಸ್ತಿರುತ್ತೆ. ನಿಮ್ಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ಡೇ ಬೈ ಡೇ ಸುಧಾರಿಸ್ತಾ ಹೋಗುತ್ತೆ, ಮೂಡ್ ಚೆನ್ನಾಗಿರುತ್ತೆ. ಆಮೇಲೆ ನೀವು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಹೆಲ್ಪ್ ಮಾಡುತ್ತಾರೆ.
ಇವತ್ತೇನೋ ಒಂದು ಕೆಲಸ, ಈಗ ಲೈಕ್ ನನ್ನೇನೇ ತೊಗೊಳ್ಳಿ, ನಾ ಇವತ್ತು ಯೂಟ್ಯೂಬ್ ವಿಡಿಯೋ ಮಾಡಬೇಕು ಅಂತಿರ್ತೇನೆ, ನಾ ಏನಾದರೂ ಹನುಮಾನ್ ಚಾಲೀಸ ಹೇಳಿಲ್ಲ ಹಾಗೆ ಹಿಂಗೆ ಅಂದ್ಕೊಂಡ್ರೆ ಅದು ಬೇಡ ಬಿಡು, ನಾಳೆ ಮಾಡೋಣ ನಾಳೆ ಮಾಡೋಣ ಅನ್ನಂಗಿರ್ತದೆ. ಬಟ್ ನೀವು ಯಾವಾಗ ಹನುಮಾನ್ ಚಾಲೀಸ ಹೇಳ್ತೀರ ಅವಾಗ ಏನಾಗ್ತಿರ್ತದ, ಇನ್ಸ್ಪೈರಿಂಗ್, ಏ ಇವತ್ತು ಮಾಡು, ಹನುಮ ಏನು ಗೊತ್ತಾ, ಇವತ್ತಿನ ಕೆಲಸ ಇವತ್ತೇ ಮಾಡಿಸ್ತಾನೆ. ನೀವು ಬೇಕಾದರೆ ಹನುಮಾನ್ ಚಾಲೀಸ ಹೇಳಿದವ್ರಿಗೆ ಗೊತ್ತಿರುತ್ತೆ ಇದು. ಇವತ್ತು ನೀವು ಏನು ಪ್ಲ್ಯಾನ್ ಮಾಡಿ ರಾತ್ರಿ ಅಥವಾ ಬೆಳಗ್ಗೆ ಪ್ಲ್ಯಾನ್ ಮಾಡಿರಿ, ಹನುಮಾನ್ ಚಾಲೀಸ ಹೇಳಿದ್ಮೇಲೆ ಅದನ್ನೇನಾರಾಗಲಿ ಮಾಡಿಸ್ತಾನೆ. ಅವು ಹನುಮಂಗೆ ಇನ್ನೊಂದು ಏನು ಶಕ್ತಿ ಗೊತ್ತಾ, ಏನು ಅನ್ಕೋತಾನೆ ಅದನ್ನ ಮಾಡಬೇಕು. ಅವನು ಅಸಾಧ್ಯ ಸಾಧಕಾಯ, ಅವನು ಈ ಭೂಮಿ ಮೇಲೆ ಏನು ಅಸಾಧ್ಯ ಇದೆ ಅದನ್ನು ಸಾಧನೆ ಮಾಡ್ತಾನೆ. ಓಕೆ, ನೀವೇನಾದರೂ ಕೆಲಸ ಸ್ಕೆಡ್ಯೂಲ್ಡ್ ಹಾಕ್ಕೊಂಡಿರ್ತೀರ ಅಂದ್ಕೊಳ್ಳಿ, ಅದನ್ನು ಪರ್ಫೆಕ್ಟಾಗಿ ಮಾಡಿಕೊಡ್ತಾನೆ. ನಿಮಗೊಂದು ಆಶೀರ್ವಾದ ಸಿಗುತ್ತೆ. ಎಲ್ಲೇ ಹೋದರೂ ನಿಮಗೊಂದು ಸೊಸೈಟಿಯಲ್ಲಿ ಒಳ್ಳೆ ಒಂದು ಪರ್ಸ್ನಾಲಿಟಿ ಅನ್ನೋ ಒಂದು ಗುಡ್ ಪರ್ಸ್ನಾಲಿಟಿ ಅನ್ನೋ ಥರ ಒಂದು ನೇಮ್ ಸಿಗ್ತಾ ಹೋಗ್ತದೆ. ಬೇಕಾದರೆ ಅಬ್ಸರ್ವ್ ಮಾಡಿ. ಇನ್ನು 3 ಸಾರಿ ಹೇಳಿದ್ರೂ ಒಳ್ಳೆಯದೇ, ಅದು ಕೂಡ ನಿಮ್ಗೆ ಒಳ್ಳೆಯ ಆಶೀರ್ವಾದ ಸಿಗ್ತದೆ. ಆಮೇಲೆ ನಿಮ್ಗೆ ಸ್ಲೋಲಿ ಏನೇ ಪ್ರಾಬ್ಲಮ್ ಇದ್ದರೂ ದೂರ ಆಗ್ತಾ ಹೋಗ್ತದೆ. ಇನ್ನು 5 ಟೈಮ್ಸ್ ಯಾರೆಲ್ಲ ಹನುಮಾನ್ ಚಾಲೀಸ ಹೇಳ್ತಾರಲ್ಲ, ಸೊ ಅವ್ರಿಗೆ ಒಳ್ಳೆ ಆಶೀರ್ವಾದ ಸಿಗುತ್ತೆ, ಆರೋಗ್ಯ ಸುಧಾರಿಸುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಅವ್ರ ಫ್ಯಾಮ್ಲಿ ಜೊತೆ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ. ಅವ್ರ ಜೀವನದಲ್ಲೂ ಅವ್ರು ಏನೇ ಕೆಲಸ ಮಾಡ್ತಾ ಇರಲಿ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಹೋಗ್ತದೆ. ಸೊ ಅದೇನೋ ಕೆಲಸ ಆಗ್ತಿರಲ್ಲ ಅಂದವರಿಗೆಲ್ಲ ಕೆಲಸ ತನ್ನಷ್ಟಕ್ಕೆ ತಾನೇ ಅದು ಹೆಂಗಾಗ್ತದೋ ಗೊತ್ತಿಲ್ಲ. ಇವಾಗ ನಮ್ಗೆ ಏನೋ ಒಂದು ಕೋರ್ಟ್ ಕೆಲಸ ಇದೆ ಹಾಗೆ ಹಿಂಗೆ ಅಂತ ನಾವೇನಾದರೂ ಅಂದ್ಕೊಂಡ್ರೆ ಜಸ್ಟ್ ಒಂದು 5 ಟೈಮ್ 5 ಸರಿ ಅಥವಾ 7 ಸರಿ ಹನುಮಾನ್ ಚಾಲೀಸ ಹೇಳ್ಕೊಂಡು ಹೋಗ್ರಿ, ಅದೇನೋ ಗೊತ್ತಿಲ್ಲ ಸಮಥಿಂಗ್ ಎಲ್ಲ ಗೇಮ್ ಚೇಂಜರ್, ಎಲ್ಲ ನಿಮಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಓ ನಿಮ್ಮ ಪರವಾಗಿ ಹಿಂಗಿರುತ್ತೆ ಅಷ್ಟು ಅದು. ಬಟ್ ಪಾಸಿಟಿವ್, ನೀವು ಒಳ್ಳೆ ದಾರಿ ಹೆಂಗೇನಾದ್ರು ನಾವು ಮರ್ಡ್ರ್ ಮಾಡಿ ಒಂದು ಕೊಲೆ ಮಾಡಿ ಏನೋ ಮಾಡಿ ಹನುಮಾನ್ ಚಾಲೀಸ ಹೇಳಿ ಹೋದರೆ ಎಲ್ಲ ನನ್ನ ಪರವಾಗಿರ್ತೈತೆ ಅಂದರೆ ಇಲ್ಲ, ಸುಳ್ಳು. ಯಾಕಂದರೆ ಹನುಮಾನ್ ಚಾಲೀಸ ಹೇಳುವಾಗ ಪ್ರಾಮಿಸ್ ಮಾಡ್ಬೇಕು ನಾವು, ಏನಂತ ಗೊತ್ತಾ, ನಾ ಯಾರಿಗೂ ದ್ವೇಷಿಸೋದಿಲ್ಲ, ಯಾರಿಗೂ ನೋಯಿಸೋದಿಲ್ಲ, ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ, ಯಾರಿಗೂ ಕೆಟ್ಟದ್ದು ಮಾತಾಡೋದಿಲ್ಲ. ಸೊ ಈ ಥರ ಹನುಮನ್ಗೆ ಪ್ರಾಮಿಸ್ ಮಾಡಬೇಕು ಇಷ್ಟು, ಓಕೆನಾ. ಆಮೇಲೆ ಯಾರೇ ನನಗೆ ತಿಳಿದು ತಿಳಿದೇ ನೋವು ಕೊಟ್ಟರು ನೋಯಿಸಿದ್ರು ಅವರಿಗೆ ನಾನು ಈ ಹೃದಯದಲ್ಲಿ ನೀನಿದ್ಯಾ, ಈ ಹೃದಯದಿಂದ ನಿನ್ನ ನಾನು ಅವ್ರಿಗೆಲ್ಲ ಕ್ಷಮಿಸ್ತಿದ್ದೀನಿ, ಇದನ್ನು ಪ್ರಾಮಿಸ್ ಮಾಡಬೇಕು ಆಂಜನೇಯ. ಯಾಕಂದರೆ ಆಂಜನೇಯ ನ್ಯಾಯ, ನೀತಿ, ಧರ್ಮ, ನಿಷ್ಠೆ ಈ ಎಲ್ಲ ಒಂದು ದಾರಿಯಲ್ಲಿ ಬದುಕ್ತಾನಲ್ವಾ. ನಾವು ಅವ್ರ ಜೊತೆ ಹೋಗಬೇಕು, ಅವ್ರ ಥರ ಆಗಬೇಕು ಅಂದರೆ ನಾವು ಅದೇ ದಾರಿಗೆ ಹೋಗಬೇಕು. ನಾನೊಂದು ಕೊಲೆ ಮಾಡಿ ಒಬ್ರು ಕೆಟ್ಟದ್ದು ಬಯಸಿ ಒಬ್ರು ಮನೆ ಕಟ್ಟಿದ್ರೆ ಅವ್ರಿಗೆ ಕೈಯೆಲ್ಲ ಮುರಿದು ಆ ಮಣ್ಣು ತೂರಿ ಎಲ್ಲ ಹಾಳು ಮಾಡಿ ಹನುಮಾನ್ ಚಾಲೀಸ ಹೋಗಿ ಹೇಳಿದ್ರೆ ಆಂಜನೇಯ ಅಂಥವ್ರಿಗೆ ಒಂದು ಇಷ್ಟು ಕೂಡ ಚೇಂಜ್ ಮಾಡೋದಿಲ್ಲ, ನೀವು ದೂರ ಇದ್ಬಿಡಿ ಅಂತಾರೆ. ಇನ್ನೂ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ನೀವು, ಅಂಥವ್ರೆಲ್ಲನೂ ಹನುಮಾನ್ ಚಾಲೀಸ ಹೇಳಿ ಚೇಂಜ್ ಆಗಬಹುದು. ಬಟ್ ಅವ್ರು ಚೇಂಜ್ ಆಗಲಿಲ್ಲ, ಅವ್ರ ಹುಟ್ಟುಗುಣ, ಅವ್ರದ್ದು ಪುನರ್ ಹಿಂದಿನ ಜನ್ಮದ ಕರ್ಮಗಳೇ ಹಂಗಿದ್ರೆ ಅವ್ರಿಗೇನು ಮಾಡೋಕ್ಕಾಗಂಗಿಲ್ಲ. ಯಾರು ಹನುಮನ್ ಹಿಂದೆ ಹೋಗ್ತಾರೆ ಅವ್ರಿಗೆಲ್ಲ ಒಳ್ಳೆ ಧರ್ಮದಲ್ಲಿ ನಡೆಯೋ ದಾರಿ ಕೊಡ್ತಾನೆ, ಮಾನ ಮರ್ಯಾದೆಗೆ ಅಂಜೋ ಒಂದು ಧೈರ್ಯ ಕೊಡ್ತಾನೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಶಕ್ತಿ, ಯುಕ್ತಿ. ಶಕ್ತಿ ಒಂದಿದ್ರೆ ಸಾಕು, ಯುಕ್ತಿನೇ ಬೇಕು. ಯುಕ್ತಿ ಒಂದಿದ್ರೆ ಸಾಕು, ಶಕ್ತಿ ಇಲ್ಲ ಅಂದರೆ ಯೂಸ್ಲೆಸ್. ಸೊ ಶಕ್ತಿ, ಯುಕ್ತಿ, ಧರ್ಮದಿಂದ ನಡೆಯೋದು, ಮತ್ತು ಹಾನೆಸ್ಟಿ. ತುಂಬ ಹಾನೆಸ್ಟಿಗೆ ಏನಂತಾರಪ್ಪ ಕನ್ನಡದಲ್ಲಿ, ಸೊ ಲೈಕ್ ಹಾನೆಸ್ಟಬಲ್ ಆಗಿರಬೇಕು, ಯಾರಿಗೂ ಪ್ರಾಮಾಣಿಕತೆ, ಸಾರಿ, ಪ್ರಾಮಾಣಿಕವಾಗಿರ್ಬೇಕು. ಯಾರಿಗೂ ಸುಳ್ಳು ಹೇಳಬಾರ್ದು. ನೀವು ಯಾರಿಗೂ ಸುಳ್ಳು ಹೇಳೋ ಥರ ಇಲ್ಲ. ಸೊ ಸಿಚುವೇಶನ್ ನೀವೇನಾದರೂ ಒಂದು ಅದರಿಂದ ಒಳ್ಳೇದಾಗ್ತಿದೆ ಅಂದರೆ ಓಕೆ. ಸುಮ್ಮನೆ ಬಾಯ್ ಬಿಟ್ಟರೆ ಕೆಲವರು ಸುಳ್ಳೆಲ್ಲ ಹೇಳ್ತಾರೆ, ಅಂಥವ್ರದ್ದು ನಿಮಗೆ ಜನನೇ ಚೇಂಜ್ ಮಾಡಿಬಿಡ್ತಾನೆ ಆಂಜನೇಯ, ನಿಮ್ಮ ಲೋಕನೇ ಚೇಂಜ್ ಮಾಡ್ತಾನೆ. ನೀವು ಎಂಥವ್ರ ಮಧ್ಯೆ ಇದ್ದೀರಾ ಇವಾಗ ಅಂದ್ಕೊಳ್ಳಿ, ಒಂದು 3 ಮಂತ್ಸ್ ನೀವು ಹನುಮಾನ್ ಚಾಲೀಸ ಹೇಳ್ಕೊಂಡು ಬನ್ನಿ ಎವ್ರಿ ಡೇ. ನಿಮ್ಮ ಜೊತೆಗಿರೋ ಜನ ನಿಮ್ಮನ್ನು ಗೊತ್ತಿಲ್ಲದೆ ಅವರೇ ದೂರ ಆಗ್ತಾರೆ. ಅವ್ರು ಜಗಳ ಆದರೂ ಆಗ್ತದೆ, ಏನಾದರೂ ಆಗ್ತದೆ, ಬಟ್ ದೇವರು ದೂರ ಮಾಡ್ತಾನೆ ಆಂಜನೇಯ. ಯಾಕೆ ಗೊತ್ತಾ? ಅವರು ಚೆನ್ನಾಗಿಲ್ಲ, ನಿಂಗೆ ಒಳ್ಳೇದು ಬಯಸಲ್ಲ, ನಿಮ್ಮ ಹಿಂದೆ ಕೆಟ್ಟದ್ದು ಮಾಡೋರು. ಯಾಕಂದರೆ ನಿಮಗೆ ದೇವರು ಒಳ್ಳೇದು ಮಾಡಬೇಕು ಅಂತ ರೆಡಿ ನಿಂತಿದ್ದಾಗ ಅವ್ರನ್ನೆಲ್ಲ ದೂರ ಮಾಡ್ತಾನೆ. ಸೊ ಇಷ್ಟಂತೂ ನಾನು ಬಿಲೀವ್ ಮಾಡ್ತೀನಿ. ನೀವು 5 ಸರಿ ಹೇಳಿದಾಗ ಇಷ್ಟೆಲ್ಲ ಲಾಭ ಇದೆ. ಇನ್ನು 7 ಸರಿ, 7 ಸರಿ ಹೇಳಿದರೆ ನಂಗೆ ಏನು ಲಾಭ ಅಂತಂದರೆ ನಿಮಗೆ ಫಿನಾನ್ಷಿಯಲಿ ತುಂಬ ಸಪೋರ್ಟ್ ಸಿಗ್ತದೆ. ಆರೋಗ್ಯ, ಆಯುಷು, ಏನಾದರೆ ಶಾಂತಿ, ಪ್ರೀತಿ, ಮತ್ತು ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಹೋಗ್ತದೆ. ದಿನಕ್ಕೆ 7 ಸರಿ ಹೇಳ್ತಾ ಬರ್ರಿ. ನಿಮ್ಗೆ ಏನೇ ಕೆಲಸ ಇದ್ರೂ ಅದರಲ್ಲಿ ನಿಮಗೆ ಸೊ ಗ್ರಾಫಿಕಲಿ ನೀವು ಹಿಂಗೆ ಇರ್ತಾ ಹೋಗ್ತೀರಾ. ಓಕೆನಾ? 7 ಸರಿ ಬಿಟ್ಟರೆ ನಾನು ಇನ್ನೆಷ್ಟು ಸರಿ ಹೇಳ್ಬೋದು ಅಂತ ಅಂದರೆ 9 ಸಲ ಅಂತೂ ಏನು ನಾನು ರೆಫರ್ ಮಾಡಲ್ಲ, 11 ಸಲ ಹೇಳಬೇಕು. ಸೊ ಓಕೆ, ಇದು 11 × 11 ಗೊತ್ತಾ ನಿಮಗೆ? 11 × 11, 11 ದಿನ 11 ಟೈಮ್ಸ್ ಹನುಮಾನ್ ಚಾಲೀಸ ಹೇಳಿದ್ರೆ ನಿಮ್ಗೆ ಯಾವುದೇ ಸಂಕಲ್ಪ ಇರಲಿ ಸಿದ್ಧಿ ಆಗ್ತದೆ. ಓಕೆ, ಅದು ಪ್ರಾಕ್ಟಿಕಲ್ಲೇ ಆಗಬೇಕು. ಮತ್ತು ಏನೇನೋ ಕೇಳೋದಲ್ಲ. ಕೆಲವ್ರಿಗೆ ಹೆಂಗೆ ಇರುತ್ತೆ, ಓ ಸತ್ತವ್ರನ್ನ ಬದುಕಿಸ್ಬೋದಾ ಹಿಂಗೆ. ನೋ, ನಾವು ಯೂನಿವರ್ಸ್ ಈ ನೇಚರ್ ಅಲ್ಲಿ ಏನು ಪ್ರಾಕ್ಟಿಕಲ್ ಆಗ್ತದೆ ಅದು ಮಾತ್ರ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ರೆಡಿ ಇರಬೇಕು. ಏನೇನೋ ಸುಮ್ಮನೆ ಸುಮ್ಮನೆ ಇನ್ ಪ್ರಾಕ್ಟಿಕಲ್ ತೊಗೊಂಡು ಏನೇನೋ ಮಾಡೋಕೆ ಹೋದರೆ it's not working. Okay, ಇದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರಾಕ್ಟಿಕಲ್ ಆಗೋದ್ರ ಬಗ್ಗೆ ಮಾತ್ರ ನಾವು ಏನು ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡ್ಕೋಬೇಕು. ಸೊ ಇವಾಗ 11 ದಿನ 11 ಟೈಮ್ ಹನುಮಾನ್ ಚಾಲೀಸ ಹೇಳೋದ್ರಿಂದ ನಿಮಗೆ ನೀವು ಏನೇ ಸಂಕಲ್ಪ ಇಟ್ಕೊಳ್ಳಿ. ಓಕೆ, ನಾನು 11 ದಿನ ಹನುಮಾನ್ ಚಾಲೀಸ ಹೇಳ್ತೀನಿ ಅಂತ ನೀವು ಆಂಜನೇಯಗೆ ಪ್ರಾಮಿಸ್ ಮಾಡಿ, ನನ್ನ ಈ ಅನುಷ್ಠಾನವನ್ನು ಯಶಸ್ವಿಗೊಳಿಸಬೇಕು, ನನ್ನ ಈ ಅನುಷ್ಠಾನದಲ್ಲಿ ಸಂಕಲ್ಪ ಮಾಡಿರೋದು ಸಿದ್ಧಿ ಆಗಬೇಕು. ಸಿದ್ಧಿ ಮೀನ್ಸ್ ಮ್ಯಾನಿಫೆಸ್ಟೆಡ್. ಸೊ ಸಿದ್ಧಿ ಆಗಬೇಕು ಅಂತ ನೀವೇನಾದರೂ ಅಂದ್ಕೊಂಡ್ರೆ 11 ದಿನ ಬೆಳಗ್ಗೆ ಎದ್ದು 4 ಗಂಟೆಯಿಂದ 6 ಗಂಟೆ ಒಳಗೆ ಅಥವಾ 7 ಗಂಟೆ ಒಳಗಡೆ ನೀವು ಹೇಳಬೇಕು. ಓಕೆನಾ? ಜಸ್ಟ್ ಹಾರ್ಡ್ಲಿ ನೀವು 11 ಸರಿ ಹನುಮಾನ್ ಚಾಲೀಸ ಹೇಳೋಕ್ಕೆ 1 ಅವರ್ ತೊಗೊಳುತ್ತೆ. ಸೊ ನೀವು 11 ಸರಿ ಹನುಮಾನ್ ಚಾಲೀಸ ಹೇಳಿದರೆ ನಿಮ್ಗೆ ಎಷ್ಟು ಲಾಭ ಅಂತಂದರೆ, ಆ ಏನು ಸಂಕಲ್ಪ ಮಾಡಿರ್ತೀರಲ್ಲ ಅದು ಪಕ್ಕ ನೆರವೇರುತ್ತೆ. ಒಂದು ವಾರ ಟೈಮ್ ಬೇಕು. ಕೆಲವರಿಗೆ ಕರ್ಮಗಳು, ಆ ಕೆಲಸಕ್ಕೆ ಅವ್ರಿಗೆ ಕರ್ಮ ಇಲ್ಲಪ್ಪ, ಎಲ್ಲ ಕ್ಲಿಯರ್ ಚೆನ್ನಾಗಿದೆ, ಒಳ್ಳೆ ಕರ್ಮ ಇದೆ ಅಂದರೆ ಒಂದು ವಾರ ಟೈಮ್ ತೊಗೊಳುತ್ತೆ. ಕೆಲವ್ರಿಗೆ ಇನ್ನೂ ಸ್ವಲ್ಪ ಕರ್ಮ ಇದೆ ಅಂತ ಅಂದರೆ 2 ವಾರ ತೊಗೊಳುತ್ತೆ, ಇನ್ನೂ ಸ್ವಲ್ಪ ಇದೆ ಅಂದರೆ 3 ವಾರ ತೊಗೊಳುತ್ತೆ. ಅಟ್ಲೀಸ್ಟ್ 1 ಮಂತ್ ಆದರೂ ತೊಗೊಳುತ್ತೆ. ಆ 1 ಮಂತಲ್ಲಿ ನಿಮ್ಗೆ ಚೆನ್ನಾಗಿರೋ ರಿಸಲ್ಟ್ ಬರುತ್ತೆ. ಅಷ್ಟು ಡ್ಯಾಮ್ ಶೋರ್ ನಾನು ನಿಮ್ಗೆ ಹೇಳ್ತೀನಿ. ಸೊ 11 ಸರಿ ಚಾಲೀಸ ಹೇಳಿದರೆ ನಿಮ್ಗೆ ಏನೆಲ್ಲ ಬೆನಿಫಿಟ್ಟು ಇನ್ನೊಂದು ಸರಿ ಅಂದರೆ ಆಧ್ಯಾತ್ಮಿಕ ಜೀವನ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೀವು ನಾರ್ಮಲ್ ಆಗಿರಲ್ಲ, ಆಧ್ಯಾತ್ಮಿಕದಲ್ಲಿ ಇರ್ತೀರ. ಲೈಕ್ ನಿಮಗೆ ಇನ್ನಲ್ಲಿ ತುಂಬ ಪೀಸ್ಫುಲ್ ಆಗಿರುತ್ತೆ ಲೈಫ್.
ಲೈಕ್ ಯಾರ ಜೊತೆ ಮಾತಾಡಬೇಕು, ಯಾರ ಸಂಘ ಮಾಡಿದರೆ ಈ ಜೀವನದಲ್ಲಿ ಬೆಳಿತೀವಿ, ಯಾರೂ ಇಲ್ಲ ಅಂದ್ರೂ ಬದುಕ್ತೀರ ನೀವು. ಕೆಲವರು ಇರ್ತಾರೆ ನೋಡಿ, ಒಬ್ಬರ ಮೇಲೆ ಡಿಪೆಂಡ್ಸಿ, ಒಬ್ಬರಿಗೆ ಲೈಫ್ ಬದುಕೋಕ್ಕಾಗಲ್ಲ, 10 ನಿಮಿಷ 5 ನಿಮಿಷನೂ ಒಂದು ಕಡೆ ಕೂಡೋಕ್ಕಾಗಲ್ಲ ಅವ್ರಿಗೆ. ಯಾರಿಗಾದ್ರೂ ಫೋನ್ ಹಚ್ತಾನೆ ಇರೋದು, ಹಲೋ ಹಲೋ ಅಂತ ಮಾತಾಡ್ತಾನೆ ಇರೋದು, ಸ್ವಂತ ಬುದ್ಧಿ ಇರಲ್ಲ, ಇನ್ನೊಬ್ಬರನ್ನ ಕೇಳಿ ಜೀವನ ಮಾಡೋರು, ಅವ್ರ ಚಾಡಿ ಇವರು, ಇವ್ರ ಚಾಡಿ ಇವರು, ಇವರೆಲ್ಲ ಏನಿರ್ತಾರಲ್ಲ, ಇಂಥವ್ರು ಹನುಮಾನ್ ಚಾಲೀಸ ಹೇಳಿದರೆ ಎಷ್ಟು ಕ್ಲೆನ್ಸ್ ಆಗ್ತಾರೆ ಅಂದರೆ ಅವರು ಮೆಂಟಲಿ ಯಾರೂ ಬೇಡ, ಯಾರೂ ಬೇಡ ಅಂದರೆ ಎಂಥವ್ರು ಬೇಡ, ಇಂಥ ಕೆಟ್ಟ ಜನಗಳು ಬೇಡ, ಒಳ್ಳೆ ಜನರು ಸತ್ಸಂಗ ಆಗ್ತದೆ ಅಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆ ಸಂಘದವರೆಲ್ಲ ನಿಮ್ಗೆ ಸಿಗ್ತಾ ಹೋಗ್ತಾರೆ, ಓಕೆನಾ? ಸೊ ಹಿಂಗೆಲ್ಲ ನಿಮಗೆ ಫಿನಾನ್ಷಿಯಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಸಿಗುತ್ತೆ, ನಿಮಗೆ ಫಿನಾನ್ಷಿಯಲಿ ಫಿಟ್ ಆಗ್ತೀರಾ. ಸೊ ಇಷ್ಟೆಲ್ಲ ಇರುವಾಗ ಇನ್ನೊಂದು ಇದೆ ನಿಮಗೆ, ಏನು ಗೊತ್ತಾ, 21 ಸಲ. ಸೊ ಇದು ನೀವು ಬೆಳಗ್ಗೆನೇ ಹೇಳ್ಬೋದು, ಬೆಳಗ್ಗೆ ಅಥವಾ ಸಾಯಂಕಾಲ 2 ಟೈಮ್ ಹೇಳ್ಬೋದು. 21 ಸಲ ಯಾರೆಲ್ಲ ಹನುಮಾನ್ ಚಾಲೀಸ ಹೇಳ್ತಾರೆ ಅವ್ರಿಗೆ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ? 21 ಟೈಮ್ಸ್ ಅಥವಾ ನೀವು 11 ಡೇಸ್ 21 ಡೇಸ್ ಏನಾದರೂ ಸಂಕಲ್ಪ ಅದು ಅನುಷ್ಠಾನ ಮಾಡಿದ್ರೆ ಅನ್ಕೋರಿ, ರಿಯಲಿ ನೀವು ಬಿಲೀವ್ ಮಾಡೋಕ್ಕಾಗಲ್ಲ, ಅಷ್ಟು ಫಿನಾನ್ಷಿಯಲಿ ನಿಮ್ಗೆ ಸಪೋರ್ಟ್ ಸಿಗ್ತಾ ಹೋಗ್ತದೆ. ಏನೋ ಗೊತ್ತಿಲ್ಲ, ಎಲ್ಲ ಕಡೆಯಿಂದ ನಿಮ್ಗೆ ಆಫರ್ಗಳು ಬರ್ತದೆ. ದುಡ್ಡೇ ಬಂದು ಸುರಿಯುತ್ತೆ ಅನ್ನಂಗಿಲ್ಲ, ಆಂಜನೇಯನೇ ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾನೆ. ಓ ಆಂಜನೇಯನೇ, ನೀವೇನು ಆ ಸ್ಟ್ಯಾಚು ನೋಡ್ತಿರಲ್ಲ ಹಂಗೆ ಬಂದು ಹೆಲ್ಪ್ ಮಾಡ್ತಾನೆ, ಇಲ್ಲ ಆ ಥರ ಇರಲ್ಲ. ಆಂಜನೇಯ ಚಿರಂಜೀವಿ ಭೂಮಿ ಮೇಲೆ ಇನ್ನೂ ಇದ್ದಾನೆ, ಅವನು ಯಾರ ಮುಖಾಂತಾದರೂ ಬರ್ತಾನೆ. ಈಗ ನಾನು ಮೇಕಪ್ ಆರ್ಟಿಸ್ಟ್ ಅಂದ್ಕೊಳ್ಳಿ, ಈಗ ನಾನು ಮೇಕಪ್ ಆರ್ಟಿಸ್ಟ್ ನಾನು ಏನು ಮಾಡ್ತಿದ್ದೀನಿ, ಎವ್ರಿ ಡೇ ಒಂದು 21 ಟೈಮ್ಸ್ 11 ಟೈಮ್ಸ್ ಹನುಮಾನ್ ಚಾಲೀಸ ಹೇಳಿದರೆ ನನಗೆ ಆಂಜನೇಯ ಹೆಂಗೆ ಹೆಲ್ಪ್ ಮಾಡ್ಬೋದು? ನನ್ನ ಕ್ಲೈಂಟ್ ಮೂಲಕ ಬರ್ತಾನೆ ನನಗೆ. ನಾನು ಕಷ್ಟದಲ್ಲಿದ್ದೀನಿ, ಅವಳು ಕಷ್ಟದಲ್ಲಿದ್ದಾಳೆ, ಅವಳು ನನ್ನನ್ನು ಜಪಿಸಿದ್ದಾಳೆ, ನನ್ನನ್ನು ಸ್ಮರಿಸಿದ್ದಾಳೆ, ನನ್ನನ್ನು ಪೂಜಿಸಿದ್ದಾಳೆ. ಸೊ ಅವಳಿಗೆ ಹೆಂಗೆ ಹೋಗ್ಬೇಕು ನಾನು? ಕ್ಲೈಂಟ್ ಮುಖಾಂತರ ಬರ್ತಾನೆ. ನಾನು ಏನು ಮ್ಯಾನಿಫೆಸ್ಟ್ ಮಾಡಿದೆ, ಎಷ್ಟು ಪ್ಯಾಕೇಜಿಗೆ ನಾನು ಮ್ಯಾನಿಫೆಸ್ಟ್ ಮಾಡಿದೆ ಅಂದ್ಕೊಂಡು ಆ ಕ್ಲೈಂಟ್ ಜೊತೆ ನನಗೆ ಬರ್ತಾನೆ. ನನ್ನ ಕ್ಲೈಂಟ್ ಏನಿದ್ದಾರಲ್ಲ, ನನ್ನ ಮೇಕಪ್ ಕ್ಲೈಂಟ್ಸ್ ಏನು ಬರ್ತಾರಲ್ಲ, ಅವರಲ್ಲಿ ನಾನು ಹನುಮನ್ ಕಾಣ್ತೀನಿ. ಅವರೇ ನಿಜವಾಗ್ಲೂ ಸಾಕ್ಷಾತ್ ಹನುಮಾನ್ ನನ್ನ ಜೊತೆ ಬಂದು ನಂಗೆ ಸಹಾಯ ಮಾಡಿದ ನನ್ನಷ್ಟು ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ. ನಾನು ಲಾಸ್ಟ್ ಮೇಕಪ್ ಮುಗಿದ್ಮೇಲೆ ಕ್ಲೈಂಟ್ ನನಗೆಲ್ಲ ಎವ್ರಿಥಿಂಗ್ ಅವ್ರದ್ದು ನಂದು ಬಾಂಡಿಂಗ್ ಕ್ಲೋಸ್ ಮುಗಿತಿರುತ್ತಲ್ಲ, ಸೊ ಪೇಮೆಂಟ್ ಎಲ್ಲ ಕ್ಲಿಯರ್ ಆದಮೇಲೆ literally I miss them, thankful and grateful ಆಗಿರ್ತೀನಿ ಅವ್ರಿಗೆ. ಅವ್ರು ನನ್ನ ಕ್ಲೈಂಟ್ ಅನ್ನೋಕ್ಕಿಂತ ಹನುಮಾನೇ ನನ್ನ ಜೊತೆ ಅವ್ರ ಮುಖಾಂತರ ಬಂದಿರೋಂಥ thank you Hanuma, thank you so much. ಅವ್ರಿಗೆ ನಾನು ನನ್ನ ಕ್ಲೈಂಟ್ ಅವ್ರ ಹೆಸರು ಏನೇ ಇರಲಿ ಅವ್ರಿಗೆ ಅದನ್ನೇ ಅಂತ ಕರೆಯೋದಿಲ್ಲ ನಾನು, ಅವ್ರು ಹನುಮಾನೇ ಅಂದ್ಕೊಂಡ್ಬಿಡ್ತೀನಿ ನಾನು, ಅಷ್ಟು ನಾನು ಬಿಲೀವ್ ಮಾಡ್ತೀನಿ ಅಷ್ಟೇ. ಸೊ 21 ಟೈಮ್ಸ್ ಹೇಳಿದ್ರೆ ಇಷ್ಟೆಲ್ಲ ಬೆನಿಫಿಟ್ ಇದೆ ನಿಮಗೆ. ಆರೋಗ್ಯ, ಯಾರಿಗಾದ್ರೂ ಬ್ರೀತಿಂಗ್ ಪ್ರಾಬ್ಲಮ್ ಇದ್ದರೆ ಅಂದ್ಕೊಳ್ಳಿ, ಸ್ಪೆಷಲಿ ಇದೇ ಹೇಳ್ತೀನಿ ನೋಡಿರಿ, ನನಗೆ ಎಷ್ಟು ಬ್ರೀತಿಂಗ್ ಪ್ರಾಬ್ಲಮ್ ಇತ್ತಂದರೆ ಅಂತ ಹಿಂಗೆಲ್ಲ ಉಸಿರಾಡ್ತಿದ್ದೆ ನಾನು. ಈಗಲೂ ನೀವು ಕೆಲವೊಂದಿಷ್ಟು ವಿಡಿಯೋದಲ್ಲಿ ನೋಡ್ತಿರ್ಬೋದು. ಅಷ್ಟನ್ನ ಅಂಥ ಒಂದು ಡಿಸೀಸ್ನ ನನಗೆ ದೂರ ಮಾಡಿರೋದು ನನ್ನ ಹನುಮ. ಸೊ ಅಷ್ಟು ಒಂದು ಒಳ್ಳೇದು, ಆರೋಗ್ಯ ಕಂಪ್ಲೀಟ್ ಸುಧಾರಿಸ್ತೇನೆ ಅಂತ. ಭಾಳ ನಿಮ್ಗೆ ಏನಾರ ಇರಲಿ, ಆರೋಗ್ಯ ದೂರ ಎಲ್ಲ ಕ್ಲೆನ್ಸ್ ಆಗ್ತದೆ, ಬಾಡಿ ಆ್ಯಂಡ್ ಮೈಂಡ್ ಹೀಲ್ ಆಗಿಬಿಡ್ತೀರಿ ನೀವು. ಇನ್ನು 48 ಟೈಮ್ಸ್ ಹೇಳಿದರು, 42 ಟೈಮ್ಸ್ ಹೇಳಿದ್ರು ಇದು ಮೋರ್ ಬೆನಿಫಿಟ್. ಆ್ಯಂಡ್ 54 ಟೈಮ್ಸ್ ಹೇಳಿದ್ರು ನಿಮ್ಮ ಕೆಲಸಗಳು ಏನೇ ಇರಲಿ ನಿಮಗೆ ಒಳ್ಳೆಯದಾಗ್ತದೆ. ಇನ್ನೊಂದು ಲಾಸ್ಟ್ ಒನ್ ಇದೆ, ಏನೋ ಕೆಲಸ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ಹೆಸರು ಹಾಳಾಗಿದೆ, ಏನು ಈ ಕೆಲಸನೇ ಆಗ್ತಾಯಿಲ್ಲ, ಕೋರ್ಟಿಂದ ಇದರಿಂದ ಒಂದು ಮುಕ್ತಿ ಸಿಗ್ತಾಯಿಲ್ಲ, ಕೋರ್ಟಿಂದ ಇವರು ರಿಲೀಸ್ ಆಗ್ತಾಯಿಲ್ಲ ಸ್ಟೇಷನಿಂದ, ಈ ಥರ ಸರ್ಜರಿ ಆದರೂ ಬದುಕ್ತಾ ಇಲ್ಲ, ಮತ್ತು ನನಗೆ ಎಷ್ಟೇ ದುಡ್ಡು ಬರ್ತಾ ಇಲ್ಲ, ಏನು ಈ ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ಬೇಕಂದ್ರೆ ಹೆಲ್ಪ್ ಆಗ್ತಾಯಿಲ್ಲ, ಏನಾದರೂ ಪ್ರಾಬ್ಲಮ್ ಇರಲಿ, ಅದು ಅಸಾಧ್ಯದ ಕೆಲಸನ ಸಾಧ್ಯ ಮಾಡೋಕೆ ಒಂದೇ ಒಂದು ದಾರಿ ಇದೆ ಹನುಮನಲ್ಲಿ. ಏನು ಗೊತ್ತಾ? 108 ಸಾರಿ ಹನುಮಾನ್ ಚಾಲೀಸ ಹೇಳಿ, ಸ್ಯಾಟರ್ಡೆ ಅಥವಾ ಟ್ಯೂಸ್ಡೇ. ಇದು ಇಷ್ಟು ವರ್ಕ್ ಆಗ್ತೈತೆ ಅಂದರೆ ನನ್ನ ಲೈಫ್ ಒಳಗೆ ಹೇಳ್ತೀನಿ, ನಂಗೆ ಕಣ್ಣಲ್ಲಿ ನೀರೇ ಬರ್ತಾವೆ ಅದನ್ನ ನೆನೆಸ್ಕೊಂಡ್ರೆ. ಯಾಕಂದರೆ ಭಾಳ ಅನುಭವಿಸಿದ್ದೀನಿ ನಾನು, ಭಾಳ ಅಂದರೆ ಭಾಳ. ನನಗೆ ಹನುಮಾನ್ ಚಾಲೀಸಾನ 108 ಸಲ ಹೇಳಿದಾಗ ಮೆಸ್ಮರೈಸ್, ಆ ಒಂದು ಎಫೆಕ್ಟೇ ಬೇರೆ ನನಗಾಗಿರೋದು. ಜಸ್ಟ್ 1 ಮಂತ್ ನಾನು ಲಾಸ್ಟ್ ಇಯರ್ ಜನ್ವರಿಯಲ್ಲಿ ಥರ್ಡ್ ವೀಕಲ್ಲೇನೋ ಹೇಳಿದ್ದೆ ಹನುಮಾನ್ ಚಾಲೀಸ 108 ಸಲ. ನನಗಿರೋ ಕಷ್ಟಗಳನ್ನೆಲ್ಲ ಆಂಜನೇಯ ಮುಂದೆ ಹೇಳ್ಕೊತಾ ಹೇಳ್ಕೊತಾ ಹೇಳ್ತಾ ಇದ್ದೆ. ಆ 1 ಮಂತ್ ಆದಮೇಲೆ ನನ್ನ ಲೈಫ್ನ ಹಿಂಗೆ ಕರ್ಕೊಂಡೋದ ಗೊತ್ತಾ? ಓ, ನೀವು ಅನ್ಬೋದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತೀರಿ, ಅದರಿಂದ ಏನೋ ಬೆಳಿಬೋದು. ವರ್ಕ್ ಮಾಡ್ತೀವಿ, hard work, smart work, dedication, consistency ಎಲ್ಲ ಬೇಕು. ಅದ್ರ ಜೊತೆ ಲಕ್ ಅನ್ನೋದಿರಬೇಕು, ಗಾಡ್ ಗ್ರೇಸ್ ಅಂತ ಇರಬೇಕು. ಅದಿದ್ದರೆ ಏನೇ ಎಫರ್ಟ್ ಆಗ್ತಾಯಿದ್ರೂ ಅದು ಈಗ ಒಂದು ಫ್ಲೈಟ್ ಅಂದ್ಕೊಳ್ಳಿ, ಫ್ಲೈಟು ಎಷ್ಟೋ ಫ್ಯೂಲ್ ಹಾಕಿ, ನೀವು ವೈಟ್ ಪೆಟ್ರೋಲ್ ಹಾಕಿ, ಎಷ್ಟು ಮಷಿನ್ ಚೆನ್ನಾಗಿದೆ, ಅದು ಏರಲ್ಲ. ಅದ್ರ ಜೊತೆ 2 ಫ್ಯಾನ್ ಹಾಕಿರ್ತಾರೆ ಸೈಡ್, ಗೊತ್ತಾ? ಅದರಿಂದನೇ ಅದು ಟೇಕ್ ಆಫ್ ಆಗೋದು. ಸೊ ಹಾಗೆ ನಮ್ಮ ಲೈಫ್ ಕೂಡ ನಾವು ಏನೇ ಕೆಲಸ ಮಾಡ್ತಿರಲಿ, ಎಷ್ಟೇ ಇದಿರಲಿ, ಸೊ ಹನುಮಂತ್, ನೀವು ಯಾವುದೇ ಹನುಮ ಅಂತಲ್ಲ, ನೀವು ಯಾವುದೇ ದೈವಶಕ್ತಿ ಇದ್ದರೂ ನಿಮ್ಗೆ ಒಳ್ಳೇದಾಗ್ತದೆ. ನನಗೆ ನನ್ನ ಹನುಮ. ಸೊ ಹನುಮಾನ್ ಚಾಲೀಸ 108 ಸಲ ಹೇಳಿದಾಗ ಭಾಳ ಕಣ್ಣಲ್ಲಿ ನೀರು ಬರುತ್ತೆ ನನಗೆ, ಅಷ್ಟು ಒಳ್ಳೇದು ಮಾಡಿದ್ದಾನೆ ನನ್ನ ಆಂಜನೇಯ. ಹೆಂಗಿದ್ದೆ ನಾನು ಯಪ್ಪ, ನಿಜವಾಗ್ಲೂ ನನಗೆ ಈಗಲೂ ಮೈಯೆಲ್ಲ ನೆನೆಸ್ಕೊಂಡ್ರು ಒಂಥರ ಆಗ್ತದೆ. ಲಾಸ್ಟ್ ಇಯರ್ 2025 ಅಂತೂ ಭಾಳ ನಂಗೆ ಹೆಲ್ಪ್ ಮಾಡಿದ್ದಾನೆ ಫಿನಾನ್ಷಿಯಲಿ. ಯಪ್ಪ, ನೀವು ನಾ ಹೇಳೋಕ್ಕೂ ಹೋಗಂಗಿಲ್ಲ ಹೆಂಗೆ ಕಾಲ್ ಬರೋದು, ಮೇಕಪ್ ಕಾಲ್ಸು, ನನ್ನ ಬ್ಯೂಟಿಷಿಯನ್ ಕೋರ್ಸಲ್ಲಿ ಇದೆ, ಸಾರಿ ಸಲೂನಲ್ಲಿ ಬ್ಯುಸಿ, ಮೇಕಪ್ಪಲ್ಲಿ ಬ್ಯುಸಿ, ಕ್ಲಾಸಸ್ ಸ್ಟೂಡೆಂಟ್ಸು, ಎಲ್ಲ ಕಡೆಯಿಂದ ದುಡ್ಡು ನನಗೆ. ಬಟ್ ಮಿಸ್ಟೇಕ್ ಏನಂದ್ರೆ ಒಂದು ಮಿಸ್ಟೇಕ್ ಮಾಡಿ ಸ್ವಲ್ಪ ಅಲ್ಲಿ ಇಲ್ಲಿ ತಪ್ಪು ಮಾಡಿ ಅದನ್ನು ಸ್ವಲ್ಪ ದುಡ್ಡು ಹಾಳು ಮಾಡ್ಕೊಂಡಿದ್ದೀನಿ. ಅದಕ್ಕೂ ಕೂಡ ನಾನು ಆಂಜನೇಯಗೆ ಸಾರಿ ಕೇಳಿದ್ದೀನಿ, ಯಾಕಂದರೆ ಆಂಜನೇಯ ನಂಗೆ ಅಷ್ಟು ಕೊಟ್ಟೋನು. ಬಟ್ ನೀವು ಕೂಡ ಟ್ರೈ ಮಾಡಿ. ನಾನು ಪರ್ಸ್ನಲಿ ಹೇಳ್ತೀನಿ, ಯಾರಿಗೆ ಮದುವೆ ಪ್ರಾಬ್ಲಮ್ ಇದೆ, ನಾನು ಮದುವೆ ಆಗ್ತಾಯಿಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಮದುವೆ ಫಿಕ್ಸ್ ಆದರೂ ಪೋಸ್ಟ್ಪೋನ್ ಆಗ್ತಿದೆ, ಮದುವೆ ಎಂಗೇಜ್ಮೆಂಟ್ ಆದಮೇಲೆ ಕ್ಯಾನ್ಸಲ್ ಆಗ್ತಾಯಿದೆ, ಬುರ್ದು ಬೀಳ್ತಾಯಿದೆ, ಮದುವೆ ಡೇಟ್ ಬರೇ ಪೋಸ್ಟ್ಪೋನ್ ಆಗ್ತಾಯಿದೆ, ಮದುವೆನೇ ಆಗ್ತಾಯಿಲ್ಲ, ಚೆನ್ನಾಗಿರೋ ಗಂಡು ಸಿಗ್ತಾಯಿಲ್ಲ, ಅಂಥವರೆಲ್ಲ ಮಕ್ಕಳೇ ಆಗ್ತಾಯಿಲ್ಲ, ಪ್ರೆಗ್ನೆನ್ಸಿ ನಿಲ್ತಾಯಿಲ್ಲ. ಸೊ ಇಷ್ಟೆಲ್ಲ ನಿಮ್ಗೆ ಏನೇ ಪ್ರಾಬ್ಲಮ್ ಇರಲಿ, job, financially, personal life, physical life, mentally ಏನೇ ಇರಲಿ, ಆಂಜನೇಯಕ್ಕೆ ಶರಣಾಗಿ.
ಆ ಆಂಜನೇಯಗೆ ಸರೆಂಡರ್ ಆದರೆ ನಿಮ್ಗೆ ಎಷ್ಟು ಬೆನಿಫಿಟ್ ಅಂದರೆ ಹೇಳ್ತೀನಿ ನಾನು. ನೀವೇನು ಬಟ್ ಸಂಕಲ್ಪ ಏನೇನೇನೇನೋ ಕೇಳಬಾರ್ದು, ಓಕೆನಾ? ನನಗೆ 100 ಇದು ಕೊಡು, ಒಂದು 10 ಲಕ್ಷ ರೂಪಾಯಿ ದುಡ್ಡು ಕೊಡು, ಈ ಕಡೆ ಒಂದು ಮನೆ ಕೊಡು, ಆ ಕಡೆ ಇದು ಕೊಡು, ಇವೆಲ್ಲ ಕೇಳಿದ್ರೆ ಕನ್ಫ್ಯೂಸ್ಡ್. ಒಂದೇ ಒಂದು ಸಂಕಲ್ಪದಲ್ಲಿ ಇರ್ಬೇಕು ನೀವು. ನಿಮ್ಮ ಸಂಕಲ್ಪ ಈಡೇರ್ತಾ ಮತ್ತೊಂದು ಸಂಕಲ್ಪಕ್ಕೆ ಹೋಗಿ ಮಾಡ್ತೇನೆ ಖಂಡಿತ. ಹನುಮ ಒಂದು ಕೊಟ್ಟಿದ್ದೀನಲ್ಲ ಮತ್ತೇನು ಅನ್ನಲ್ಲ. ಹನುಮಗೆ ತುಂಬ ದೊಡ್ಡ ಮನಸ್ಸು. ನಾವು ಎಷ್ಟು ಇದ್ದರೆ ಹನುಮ ಸಮುದ್ರದಷ್ಟು. ನಾವು ಒಂದು ಸಾಸಿವೆ ಕಾಳು ಅಂದರೆ ಹನುಮ ಸಮುದ್ರ ತಿಳ್ಕೊಂಬಿಡಿ, ಸಮುದ್ರ ಎಷ್ಟು ದೊಡ್ಡದಿರುತ್ತೆ, ಅದರಲ್ಲಿ ಸಾಸಿವೆ ಕಾಳು ಯಾವ ಲೆಕ್ಕ. ಸೊ ಆ ಥರ ಹನುಮನ್ಗೆ ನಾವು ಏನು ಕೇಳಿದ್ರೂ ಕೊಡೋ ಕೆಪಾಸಿಟಿ ಇದೆ, ಬಟ್ ಅದು ಕೇಳೋ ವೇ ಚೆನ್ನಾಗಿರಬೇಕು ಅಷ್ಟೇ. ಈಗ ನನಗೇನು ಅಂತಂದರೆ, ಓಕೆ, ನಂಗೆ ಇಷ್ಟೊಂದು ಬ್ರೈಡಲ್ ಮೇಕಪ್ ಆರ್ಡರ್ಸ್ ಬರಬೇಕು ಅಂತ ಇರುತ್ತೆ. ಓಕೆ, ಈ ಒಂದು ವರ್ಷದಲ್ಲಿ ನಾನು ಇಷ್ಟು ಮೇಕಪ್ ಆರ್ಡ್ರ್ ಹೋಗಬೇಕು ಅಂದರೆ ಪರ್ಟಿಕ್ಯುಲರ್ಗೆ ಅಷ್ಟೇ ಇಟ್ಕೋಬೇಕು. ಆಮೇಲೆ ಆಂಜನೇಯ ಕೇಳಬೇಕು, ಇಷ್ಟು ಅಮೌಂಟ್ ನಾನು ಅರ್ನ್ ಮಾಡಬೇಕು ಅಂಥೇಳಿ. ಇವತ್ತು ಅದನ್ನು ಕೇಳಿವ ನಾಳೆ ಇನ್ನೊಂದು ಚೇಂಜ್ ಮಾಡಬಾರ್ದು. ಆ 21 ಡೇಸ್ ಅಥವಾ 11 ಡೇಸ್ ಇಲ್ಲ 108 ಸಾರಿ ಹೇಳುವಾಗ ಒಂದೇ ದಿನ ಹೇಳ್ತೀರ, ಆ ಒಂದು ದಿನದಾಗ ಇದನ್ನು ಅರ್ಪಿಸ್ಬೇಕು. ನಾನು ಇಷ್ಟು ಹೇಳ್ತೀನಿ, ನನಗೆ ಇದು ಬೇಕಪ್ಪ, ನಾನು 108 ಸಾರಿ ಚಾಲೀಸ ಹೇಳ್ತಾ ಇದ್ದೀನಿ, ಎದಕ್ಕಂದ್ರೆ ನನಗೆ ಜಾಬ್ ಚೆನ್ನಾಗಿ ಸಿಗಲಿ, ನನಗೆ ಮದುವೆ ಬೇಗ ಸೆಟ್ ಆಗಲಿ, ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಲಿ, ಒಳ್ಳೆ ಒಂದು ಸೋಲ್ ಸಿಗಲಿ ನನ್ನ ಜೀವನಕ್ಕೆ ಅಂಥೇಳಿ ಆ ಹನುಮನಿಗೆ ಸರೆಂಡ್ರ್ ಆಗಬೇಕು. ಫಸ್ಟು ಹನುಮನಿಗೆ ಸರೆಂಡ್ರ್ ಆಗಿ ನೀವು ಅದನ್ನು ಹೇಳಿದ್ರೆ 1 ಮಂತಲ್ಲೇ ನೀವು ಮಿರಾಕಲ್ ಲೈಫ್ ನೋಡ್ತೀರ. ಅಸಾಧ್ಯವನ್ನೇ ಸಾಧನೆ ಮಾಡೋ ಮಹಾವೀರ ಅವನು. ಅವನ ಬಗ್ಗೆ ಎಷ್ಟು ನಿಜ ಹೇಳಬೇಕು ಅಂದರೆ ಹನುಮನ್ ಭಕ್ತರು ತುಂಬ ಇದ್ದಾರೆ, ಭಾಳ ಜನ ಇದ್ದಾರೆ. ನೋಡ್ದವರೆಲ್ಲ ಹನುಮ ಜೈ ಬಜರಂಗಬಲಿ, ಜೈ ಶ್ರೀರಾಮ್ ಅಂತ ಎಷ್ಟು ಜನ ಹೇಳ್ತಾರೆ, ಖುಷಿ ಆಗ್ತದೆ ನನಗೆ. ಬಟ್ ಏನು ಗೊತ್ತಾ, ಅವ್ರಿಗೆ ಪಾಪ ಆಂಜನೇಯನ ಹೆಂಗೆ ಇನ್ನೂ ನಮ್ಮವನು ಅಂತ ಹತ್ತಿರದಲ್ಲಿ ಮಾಡ್ಕೋಬೇಕನ್ನೋದು ಗೊತ್ತಿಲ್ಲ. ಸುಮ್ಮನೆ ವಾಟ್ಸಪ್ ಸ್ಟೇಟಸು, DP, ಗುಡಿ ಹೋಗಿ ಬಂದರೆ ಆಂಜನೇಯ ನಮ್ಮವನಾಗಲ್ಲ ರೀ. ಅವನಿಗೆ ನಮ್ಮ ಹೃದಯದಲ್ಲಿ ಸ್ಥಾನ ಕೊಡಬೇಕು. ನಮ್ಮ ಹೃದಯ ಇದೆಯಲ್ಲ, ಇದು ಹೃದಯದಲ್ಲಿ ಹನುಮನ್ ನಿಲ್ಲಿಸ್ಕೋಬೇಕು. ನಿಮ್ಗೆ ಇನ್ನೊಂದು ಗೊತ್ತಾ, ಈ ಬಾಡಿಯಲ್ಲಿ ಉಸಿರಾಡ್ತೀವಲ್ಲ, ಇದು ಹನುಮ, ಆತ್ಮ ಇರೋದು ರಾಮ. ಎಲ್ಲಿ ರಾಮನೋ ಅಲ್ಲಿ ಹನುಮ, ಎಲ್ಲಿ ಹನುಮನೋ ಅಲ್ಲಿ ರಾಮ. ಇದು ತಿಳ್ಕೊಳ್ಳಿ ಫಸ್ಟ್, ಓಕೆನಾ? ನಮ್ಮ ಆತ್ಮ ಸೊ ಉಸಿರಾಡ್ಸುತ್ತಿರ್ತೇವಲ್ಲ ನಾವು, ಈಗ ನನಗೆ ಆತ್ಮನೂ ಇದೆ, ಉಸಿರಾಡ್ತಾನೂ ಇದ್ದೀನಿ, ಓಕೆನಾ? ಹನುಮ ರಾಮ ಇಬ್ಬರು ನನ್ನೊಟ್ಟಿಗಿದ್ದಾರೆ. ಅದೇ ಇವಾಗ ನಂಗೆ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಏನಾಯ್ತು ಅಂದ್ಕೊಳ್ಳಿ, ರಾಮ ಬಿಟ್ಟು ಹೋಗ್ಬಿಟ್ಟ ಅಂದರೆ ಹನುಮ ಇರಲ್ಲ, ನನ್ನ ಹನುಮ ಇಲ್ಲಿಲ್ಲ, ನಾ ಇರೋದಿಲ್ಲ ಅಂತ ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಅದೇ ಸೊ ಹನುಮ ಉಸಿರಾಡೋದು ಕಡಿಮೆ ಮಾಡಿದ್ರೆ ರಾಮನು ಬಿಟ್ಟು ಹೋಗ್ಬಿಡ್ತಾನೆ. ಆತ್ಮ ರಾಮ, ಉಸಿರು ಏನಿದೆಯಲ್ಲ ಅದು ಹನುಮ, ಎರಡನ್ನೂ ತಿಳ್ಕೊಳ್ಳಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು. ಸುಮ್ಮನೆ ಬರ್ದಿಲ್ಲ ಈ ಹಾಡನ್ನ, ಅದನ್ನ ನೋಡ್ಕೊಂಡೇ ಬರ್ತಿರೋದು. ನಾವು ಆತ್ಮನ ರಾಮ ಹೋಲಿಸ್ತಿದ್ರೆ ಉಸಿರನ್ನು ಹನುಮ ಹೋಲಿಸ್ತೀವಿ. ಉಸಿರು ನಮಗೆ ಮುಖ್ಯ ದೇವರು, ಆ ಥರ. ಸೊ ಹನುಮಂತನ ಬಗ್ಗೆ ನಾನಂತೂ ತುಂಬ ತಿಳ್ಕೊಂಡಿದ್ದೀನಿ ರೀ. ನಿಮಗೆ ಡೇ ಬೈ ಡೇ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಕಂಟಿನ್ಯೂ ಆಗಿ ಹೇಳ್ಕೊಡ್ತೀನಿ. ನಾನು ಎಷ್ಟು ತಿಳ್ಕೊಂಡು ನನ್ನ ಲೈಫ್ ಚೇಂಜ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಥರ ನನ್ನ ಥರ ಹುಡುಗಿಯರಾಗಲಿ ಹುಡುಗರಾಗಲಿ, ನೀವು ನಿಮ್ಮ ಲೈಫ್ ಎಷ್ಟು ಕ್ರಿಂಜ್ ಮಾಡಿಕೊಂಡು ಎಷ್ಟೋ ಏನೇನು ಹೇಳ್ಬೇಕಪ್ಪ, ಪೀಸ್ಫುಲ್ ಲೈಫ್ನೇ ಕಳ್ಕೊಂಡ್ಬಿಟ್ಟಿರ್ತೀರ, ಮೂಡ್ ಅಪ್ಸೆಟ್ ಆಗಿ ಜೀವನನೇ ಬೇಡ ಇನ್ನೇನು ಸತ್ತೋಗೋಣ ಅನ್ನೋ ಥರ ಇದ್ದವ್ರಿಗೂ ಜೀವನ ಕೊಟ್ಟವನು ನಮ್ಮ ಹನುಮ. ಇಂಥ ಸಿಚುವೇಶನ್ ನೀವೆಲ್ಲ ಇದ್ದರೆ ಈ ವಿಡಿಯೋನ ಕಂಪ್ಲೀಟ್ ವಾಚ್ ಮಾಡಿ. ಯಾಕಂದರೆ ಹನುಮಾನ್ ಚಾಲೀಸ ಹೆಂಗೆ ಹೇಳಬೇಕು ಅಂತ ಯಾರೂ ಇದುವರೆಗೂ ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿಲ್ಲ. ನಾನು ನೋಡಿದ ಪ್ರಕಾರ ಹನುಮಾನ್ ಚಾಲೀಸ ಹೇಳಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಬಟ್ ನನ್ನ ಚಾನಲಲ್ಲಿ ನಿಮಗೆ ಇದೊಂದು ನಾನು ಕೊಡ್ತಿರೋದು, ಯಾಕಂದರೆ ನನ್ನಂಗೆ ನಿಮ್ಮ ಲೈಫ್ ಚೇಂಜ್ ಆಗಲಿ, ನನ್ನಂಗೆ ನೀವು ಚೆನ್ನಾಗಿರಿ, ಅಷ್ಟೇ ನನಗೆ ನಾನು ಒಳ್ಳೇದು ಬಯಸೋದು. ನೀವು ಎಷ್ಟೇ ಪ್ರಾಬ್ಲಮ್ ಇದ್ದರೂ ಅದನ್ನು ಚೇಂಜ್ ಮಾಡ್ಕೊಂಡು ನಿಮಗೂ ಒಳ್ಳೆ ಗಟ್ಸ್ ಬರಬೇಕು, ಅದೇ ಆಸೆ. ಅದು ಗಟ್ಸ್ ಬರಬೇಕು ಅಂದರೆ ನೀವು ಹನುಮನ್ ಬೆನ್ನು ಹತ್ತಬೇಕು. ಎಷ್ಟೋ ಜನರಿಗೆ ರಿಚ್ನೆಸ್ ಇರುತ್ತೆ, ಗಟ್ಸ್ ಇರಲ್ಲ, ಓಕೆನಾ? ಗಟ್ಸ್ ಯಾರಿಗಿರುತ್ತೆ ಗೊತ್ತಾ? ಸೊ ನಮ್ಗೆ ಯಾರೋ ಇರಲಿ, ಅವ್ರ ಜೊತೆ ನಾವು ಮಾತಾಡ್ಕೊಂಡು ಗಟ್ಸ್ ಬೇಕು. ನಾವು ಏನೋ ಕೆಲಸ ಮಾಡ್ತಿದ್ದೀವಿ ಅಂದ್ರೆ ಗಟ್ಸ್ ಬೇಕು, ಬಿಸ್ನೆಸ್ ಮಾಡೋಕೆ ಗಟ್ಸ್ ಬೇಕು ಅಂತಾರೆ ಗೊತ್ತಾ? ಒಂದು 50 ಲಕ್ಷ ಇನ್ವೆಸ್ಟ್ ಮಾಡು, ಗಟ್ಸ್ ಬೇಕು ಅದಕ್ಕೆ ಅಂತಾರೆ. ಆ ಗಟ್ಸ್ ಎಲ್ಲಿಂದ ಬರುತ್ತೆ? ಹನುಮನಿಂದ. ಹನುಮ ಕೊಡ್ತಾನೆ. 50 ಲಕ್ಷ ಇನ್ವೆಸ್ಟ್ ಸೈಡ್ ಅದು ಗಟ್ಸ್ ಬೇಕು. 50 ಲಕ್ಷ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡಬೇಕು ಏನಾದರೂ ಅಂದರೆ ಅದು ಹನುಮನಿಂದ ಸಿಗುತ್ತೆ, ಬೇರೆ ಯಾರಿಂದ ಅಲ್ಲ. ನೀವು ಬೇರೆ ಯಾರಾದರೂ ಹಂಗಂದರೆ ನಾಗವೇಣಿ ಬೇರೆ ದೇವ್ರುಗಳೆಲ್ಲ ವೆಸ್ಟಾ, ಹನುಮ ಒಂದೇ ಶ್ರೇಷ್ಠ ನಿನಗೆ ಅಂತಂದರೆ ಅಫ್ಕೋರ್ಸ್ ನನಗೆ ಯಾಕೆ ಗೊತ್ತಾ, ಹನುಮನಲ್ಲಿ ಯುಕ್ತಿ ಮತ್ತು ಏನಂತಾರೆ ಶಕ್ತಿ, ತಾಳ್ಮೆ, ಪೇಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಯುಕ್ತಿಯಲ್ಲೂ ಮೇಲಿದ್ದಾನೆ ಅವನು, ಬುದ್ಧಿಶಕ್ತಿ, ಚಾತುರ ಶಕ್ತಿ ಅವನು, ಅದರಲ್ಲೂ ಮುಂದಿದ್ದಾನೆ. ಶಕ್ತಿ ಅಂತೂ ಗೊತ್ತಲ್ಲ ನಿಮಗೆ ಮೊದಲೇ ಸೂಪರ್. ಈಗೇನು ಬಾಡಿ ಬಿಲ್ಡರ್ ಇರ್ತಾರಲ್ಲ ಅಂಥವ್ರು ಕೋಟಿ ಜನ ಆದರೂ ಒಂದು ನಮ್ಮ ಹನುಮ ಅಷ್ಟು ಶಕ್ತಿ, ಹಿಂಗೆ ಹೊಡೆದ್ರೆ ಬೀಳ್ತಾರೆ ಹಂಗೆ. ಜಸ್ಟು ರಾಮಾಯಣದಲ್ಲಿ ಮಹಾಭಾರತದಲ್ಲಿ ಕೃಷ್ಣ ಯಾವಾಗಲೂ ಆಂಜನೇಯನ ಎದಕ್ಕೆ ಯೂಸ್ ಮಾಡ್ಕೋತಿದ್ದ ಅಂತ ಗೊತ್ತಾ ನಿಮಗೆ? ಯಾರಿಗಾದ್ರೂ ಸೊಕ್ಕು ಇಳಿಸ್ಬೇಕಂದ್ರೆ ಆಂಜನೇಯನ ಕೈ ಕೊಡ್ತಿದ್ದಂತೆ. ನಾನು ಕೇಳಿರೋ ಕತೆ ಇದು. ಅಹಂಕಾರ ಇಳಿಸೋ ಆಂಜನೇಯ ಅವನು. ಯಾಕೆ ಗೊತ್ತಾ? ಯಾರಿಗಾದ್ರೂ ಅಹಂಕಾರ ಜಾಸ್ತಿ ಇದೆ, ಸೊಕ್ಕಿದೆ ಅಂದರೆ ಆಂಜನೇಯನವ್ರನ್ನ ಹಾಗೆ ಟ್ವಿಸ್ಟ್ ಮಾಡಿ ಕೈ ಬಿಟ್ಬಿಡ್ತಾರೆ. ಎಲ್ಲ ಅಹಂಕಾರ ಇಳಿಸಿ ಫುಲ್ ಸಾಧು ಅನ್ನೋಂಗೆ ಮಾಡಿಬಿಡ್ತಾರೆ. ಅದು ಕೃಷ್ಣನಿಗೆ ಗೊತ್ತಿತ್ತಂತೆ. ಸೊ ಹಾಗಾಗಿ ಮಹಾಭಾರತ ಯುದ್ಧ ನಡೆಯೋ ಟೈಮಲ್ಲಿ ಆಂಜನೇಯ ಒಂದು ಯುಕ್ತಿಯಲ್ಲೂ ಮೇಲೂ ಶಕ್ತಿಯಲ್ಲೂ ಮೇಲಲ್ಲ ನಮ್ಮ ಹನುಮ. ಸೊ ಏನು ಹೇಳಿದಂತ, ಅಲ್ಲಿ ಅಷ್ಟು ಜನ ಎದುರಾಳಿಗಳು ಬರ್ತಾ ಇರುವಾಗ ಸೈನಿಕರು ಬರ್ತಿರ್ತಾರಲ್ಲ, ಅವ್ರನ್ನ ಹೆಂಗೆ ಹೊಡಿಬೇಕು ಅಂದರೆ ಎಲ್ಲರನ್ನೂ ಹೊಡ್ಕೊಂಡು ಕುಂದ್ರಕ್ಕೆ ಟೈಮ್ ಇರಲ್ಲ. ಆವಾಗ ಕೃಷ್ಣ ಆಂಜನೇಯಂಗೆ ಹೇಳಿದ್ನಂತೆ, ಒಂದೇ ಒಂದ್ಸಲ ನೀನು ಚೀರು ನೋಡೋಣ, ಒಂದೇ ಒಂದ್ಸಲ ಸೌಂಡ್ ಮಾಡೋರೆಲ್ಲ ಸುಸ್ತಾಗ್ತಾರೆ ನೋಡೋಣ ಅಂತಂದ್ರೆ ಆಂಜನೇಯ ಜಸ್ಟ್ ಹ್ಞೂ ಅಂತ ಅಂತೆ. ಜಸ್ಟ್ ಹಿಂಗೆ ಗೊತ್ತಾ ನಿಮಗೆ, ಹ್ಞೂ ಅನ್ನೋ ಒಂದು ಸೌಂಡ್ ಇದೆಯಲ್ಲ, ಇದನ್ನು ಜೋರಾಗಿ ಹೇಳಿದ್ದಕ್ಕೆ ಅಲ್ಲಿರೋ ಎಷ್ಟೋ ಜನರಿಗೆ ಮೂರ್ಛೆ ಬಿದ್ದಿದ್ರಂತೆ. ಇದು ನಮ್ಮ ರಾಮಚಂದ್ರ ಗುರುಜಿ ಹೇಳಿದ್ದು ನಮಗೆ. ಎಷ್ಟೋ ಜನರು ಬಿದ್ದಿದ್ರಂತೆ ಅಲ್ಲಿ. ಯಾಕಂದರೆ ಅವ್ರಿಗೆ ಅಷ್ಟು ಅದು ಸೌಂಡ್ ಇದೆಯಲ್ಲ, ಅಷ್ಟು ಅಗಾಧ ಶಕ್ತಿ ನಮ್ಮ ಹನುಮನ್ಗಿರೋದು.
ಸೊ ನನ್ನ ಲೈಫು ಕೂಡ ಚೇಂಜ್ ಆಗಿದೆ, ನೀವು ಚೇಂಜ್ ಆಗಬೇಕಂತ ನಾನು ಹೇಳೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಹೇಳ್ಕೊಡ್ತೀನಿ ಅಂತಂದರೆ, ಹನುಮಾನ್ ಚಾಲೀಸ ಹೇಳೋಕ್ಕಿಂತ ಮುಂಚೆ ನಾವು ಯಾವ ಥರ ಪ್ರಿಪ್ರೇಷನ್ ಇರಬೇಕು ಅಂತಲೂ ಹೇಳ್ಕೊಡ್ತೀನಿ. ಆಮೇಲೆ ಕಂಟಿನ್ಯೂಸ್ ಆಗಿ ಏನೇನು ರಿಲೇಟೆಡ್ ಹನುಮಾನ್ ಚಾಲೀಸ ಬಗ್ಗೆ ಇದೆ ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ. ಅದ್ರ ಬಗ್ಗೆ ನೋ ಡೌಟ್ಸ್. ಕೆಲವರು ಇದಕ್ಕೂ ಕ್ಲಾಸಸ್ ಮಾಡ್ತಾರಪ್ಪ, ಅದೇನೋ ಗೊತ್ತಿಲ್ಲ. <laughs> ಬಟ್ ನಾನು ಪೇ ಮಾಡೇ ಕ್ಲಾಸ್ ಕಲ್ತಿದ್ದು, ಯಾಕಂದ್ರೆ ಆ ಟೈಮ್ ಹಂಗಿತ್ತು. ಅವ್ರು ಹಂಗೆ ಪೇ ಮಾಡಿ ಕ್ಲಾಸ್ ಕಲಿ ಅಂತ ಹೇಳಿದ್ರು, ನಾನು ಕಲ್ತಿದ್ದೀನಿ. ಬಟ್ ನಾನು ಪೇ ಮಾಡಿದ್ದು ಏನೂ ಅಲ್ಲ ರೀ, ಜಸ್ಟ್ ಒಂದು 2000 ರುಪೀಸ್ ಒಂದು 4 ವರ್ಷದ ಹಿಂದೆ. ಅದರಿಂದ ನನಗೆ ಸಿಕ್ಕಿರೋ ಲೈಫೇ ಸಿಕ್ಬಿಟ್ಟಿದೆ. ಕೋಟಿಗೂ ಬೆಲೆ ಕಟ್ಟಾಗ್ಲಾರಂಥ ಒಳ್ಳೆ ಲೈಫು 2000ರಿಂದ ಸಿಕ್ಕಿದೆ ಅಂದರೆ I am always grateful and gratitude for my Hanuma and my Ramachandra Guruji. Always love you them. Literally 2000 rupees ಏನೂ ಅಲ್ಲ, ಅದನ್ನು ಹೇಳೋಕ್ಕೂ ಆಗಂಗಿಲ್ಲ. ನಾನು ಏನೂ ಅಲ್ಲ, ಅವ್ರ ಋಣಿ ಅಲ್ಲ ನಾನು. ಈ ಹನುಮನ್ಗೆ ಮತ್ತು ನನ್ನ ರಾಮಚಂದ್ರ ಗುರುಜಿಗೆ ಇಬ್ಬರಿಗೂ ನಾನು ಇಷ್ಟು ಋಣ ತೀರ್ಸೋಕ್ಕಾಗಲ್ಲ, ಅಷ್ಟು ಒಳ್ಳೆ ಜೀವನ ಸಿಕ್ಕಿದ್ದು ನನಗೆ ಅವರಿಂದ. ಸೊ ಓಕೆ, ನೀವು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ಹನುಮಾನ್ ಚಾಲೀಸನ ಬಗ್ಗೆ ಮತ್ತೆ ಹೇಳ್ಕೊಡ್ತೀನಿ, ಏನೇನು ನೆಕ್ಸ್ಟ್ ಪ್ರೊಸೀಜರ್ ಅಂತ. ಸೊ ಅಲ್ಲಿವರೆಗೂ stay tune, love you, bye. Keep watching my YouTube channel Nagaveni Bridal Makeup. ನಿಮಗೆ ನನ್ನ ಮೇಕಪ್ ಚಾನಲಲ್ಲಿ ಎಲ್ಲ ಥರ ವೀಡಿಯೋ ಸಿಗ್ತದೆ. ಎಂಟರ್ಟೈನಿಂಗ್ ಇರುತ್ತೆ, ಕುಕ್ಕಿಂಗ್ ಇರುತ್ತೆ, ವ್ಲಾಗ್ ಇರುತ್ತೆ. ನೆಕ್ಸ್ಟ್.